ಹೀರೆಕಾಯಿ ಪೋಷಕಾಂಶಗಳಲ್ಲಿ ಸಮೃದ್ಧವಾದ ತರಕಾರಿಯಾಗಿದೆ. ಎಲ್ಲ ಕಾಲದಲ್ಲಿಯೂ ಮಾರುಕಟ್ಟೆಯಲ್ಲಿ ನಿರಂತರ ಬೇಡಿಕೆ ಮತ್ತು ಉತ್ತಮ ಬೆಲೆ ಇರುತ್ತದೆ. ಇಂತಹ ಬೆಳೆಯನ್ನು ರೈತರು ಬೆಳೆದಲ್ಲಿ ಸ್ಥಿರ ಆದಾಯಕ್ಕೆ ದಾರಿಯಾಗುತ್ತದೆ. ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿಕೊಂಡು ಗುಣಮಟ್ಟದ ಹೀರೆಕಾಯಿಯನ್ನು ಬೆಳೆಯಬಹುದಾದ ವಿಧಾನಗಳ ಕುರಿತು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ ಮಹೇಶ್ ಬಿ ಅವರು ತಿಳಿಸಲಿದ್ದಾರೆ.
ರೈತ ಬಾಂಧವರಿಗೆ ನಮಸ್ಕಾರ. ಹೀರೆಕಾಯಿ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ತರಕಾರಿ ಬೆಳೆ. ಈ ಒಂದು ಬೆಳೆಯನ್ನ ನೀರಾವರಿ ಪ್ರದೇಶದಲ್ಲಿ ನಮ್ಮ ರೈತ ಬಾಂಧವರು ಹೆಚ್ಚಿನದಾಗಿ ಬೆಳೀತಾ ಹೆಚ್ಚಿನ ಲಾಭವನ್ನ ಗಳಿಸ್ಕೊಳ್ತಾ ಇದ್ದಾರೆ. ಈ ಒಂದು ಹೊಸ ಹೊಸ ಆಧುನಿಕ ಸುಧಾರಿತ ಬೇಸಾಯ ಕ್ರಮಗಳನ್ನ ಈ ಒಂದು ಬೆಳೆನಲ್ಲಿ ಬಳಸ್ಕೊಂಡು ಬೆಳೆದ್ರೆ ಇನ್ನೂ ಹೆಚ್ಚಿನ ಇಳುವರಿಯನ್ನು ಪಡಿಬೋದು, ಅಧಿಕ ಲಾಭವನ್ನ ಗಳಿಸ್ಬೋದು. ಹಾಗಾಗಿ ಬೆಂಗಳೂರು ಸಮೀಪ ಇರತಕ್ಕಂಥ ಈ ಹೆಸರುಘಟ್ಟದಲ್ಲಿರ್ತಕ್ಕಂಥ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಈ ಒಂದು ಬೆಳೆಯನ್ನ ಸುಧಾರಿತ ಬೇಸಾಯ ಕ್ರಮಗಳ ವಿಧಾನದಲ್ಲಿ ಬೆಳೆದಿದ್ದಾರೆ. ಜೊತೆಗೆ ಇದಕ್ಕೆ ಬರ್ತಕ್ಕಂಥ ಕೀಟಗಳಾಗ್ಬೋದು ಅಥವಾ ರೋಗಗಳಾಗ್ಬೋದು, ಇವುಗಳನ್ನ ತಡೆಯೋದಕ್ಕೋಸ್ಕರವಾಗಿ ಪ್ರತ್ಯೇಕ ಪ್ರಾತ್ಯಕ್ಷಿತೆಗಳನ್ನ ಇಲ್ಲಿ ಒಂದು ತಾಕುಗಳಾಗಿ ಬೆಳೆದಿದ್ದಾರೆ. ಇದರ ಬಗ್ಗೆ, ಅದರ ವಿಶೇಷತೆ ಬಗ್ಗೆ ವಿಜ್ಞಾನಿಗಳೊಂದಿಗೆ ನಾವು ಮಾತನಾಡಿಸೋಣ ಬನ್ನಿ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಪ್ರಾರಂಭದಲ್ಲಿ ಈ ಒಂದು ಹೀರೆಕಾಯಿ ಏನಿದೆಯಲ್ಲ, ಇದರ ಪ್ರಾಮುಖ್ಯತೆ ಏನು ಅಂತೀರಿ?
ಹೀರೆಕಾಯಿ ಅತ್ಯುತ್ತಮವಾದ ತರಕಾರಿ ಬೆಳೆ. ಎಲ್ಲ ನಮ್ಮ ರಾಜ್ಯದಲ್ಲಿ ಯಥೇಚ್ಛವಾಗಿ ಎಲ್ಲ ಕಡೆ ಬೆಳೀತಾರೆ. ಇದು ಜಾಸ್ತಿ ಫೈಬರ್ ಕಂಟೆಂಟ್ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಜೀರ್ಣಕ್ರಿಯೆಗೆ ಮತ್ತೊಂದು ಆರೋಗ್ಯ ದೃಷ್ಟಿಯಿಂದ ಕೂಡ ಒಳ್ಳೆಯದು. ಇನ್ನು ಇಳುವರಿ ವಿಷಯ ಬಂದಾಗ ರೈತರಿಗೆ ಇದು ಅತಿ ಮುಖ್ಯವಾದಂಥ ಬೆಳೆ. ಎಲ್ಲ ಕಾಲದಲ್ಲೂ ಇದನ್ನು ಇಷ್ಟಪಡ್ತಾರೆ. ಬೇಸಿಗೆ ಆಗ್ಬೋದು ಅಥವಾ ಚಳಿಗಾಲ ಅಥವಾ ಮಳೆಗಾಲ. ಬಟ್ ಬೇಸಿಗೆಯಲ್ಲಿ ಬೆಳೆದಾಗ ರೋಗಗಳು ಜಾಸ್ತಿ ಬರ್ತವೆ. ಅವ್ರಿಗೆ ಬೇಸಿಗೆಯಲ್ಲಿ ಸರ್ ಬೆಲೆ ಜಾಸ್ತಿ ಬರುತ್ತೆ, ಇದಕ್ಕೆ ನನಗೆ ಬೇಸಿಗೆಯಲ್ಲಿ ಇಳುವರಿ ತೆಗೆದ್ರೆ ಇದ್ರ ಬೆಲೆ ಜಾಸ್ತಿ ಇರುತ್ತೆ, ಅದಕ್ಕೆ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ತಾರೆ. ಇನ್ನು ಬೇರೆ ಸೀಸನಲ್ಲಿ ಬೆಳೆದಾಗ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಅಥವಾ ಜೂನ್ ಜುಲೈಯಲ್ಲಿ ಹಾಕಿದಾಗ ಹಳದಿ ರೋಗ ಅಂತ ಬರುತ್ತೆ. Leaf tomato leaf curl new delivers ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ, Kannada ದಲ್ಲಿ ಎಲೆ ಉದುರು ರೋಗ ಅಂತ ಹೇಳ್ತಾರೆ. ಅದು ಕಂಪ್ಲೀಟ್ ಎಲೆ ಎಲ್ಲ ಹಳದಿರುತ್ತೆ. ಸರ್ ನಾವೆಲ್ಲ ಬೇಸಾಯ ಕ್ರಮ ಮಾಡ್ತೀವಿ, ನಮ್ಮ ಬಿತ್ತನೆ ಬೀಜನೂ ನಮ್ಗೆ ಗೊತ್ತು, ನಮ್ಮ ಉಳುಮೆನೂ ನಮ್ಗೆ ಗೊತ್ತು, ನಾವು ಮಾಡ್ಕೋತೀವಿ. ಈ ರೋಗ ಒಂದು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸರ್, 1 ರಿಂದ 1.5 ಲಕ್ಷ ಖರ್ಚಾಗುತ್ತೆ ಒಂದು ಎಕರೆಗೆ ಅಂತ ಹೇಳ್ತಾರೆ.
ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಕೀಟಗಳು ಮತ್ತು ರೋಗಗಳು ಈ ಒಂದು ಬೆಳೆಯನ್ನ ಕಾಡ್ತವೆ ಅಂತೀರಿ. ಒಬ್ಬ ರೈತ ಸಾಮಾನ್ಯವಾಗಿ ಈ ಒಂದು ಹೀರೆಕಾಯಿಯನ್ನ ಬೆಳಿಬೇಕಾದ್ರೆ ಭೂಮಿಯ ಸಿದ್ಧತೆ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ, ಸುಧಾರಿತ ಬೇಸಾಯ ಕ್ರಮದಲ್ಲಿ ಮಾಡೋದಾದ್ರೆ?
ಮಾಗಿ ಉಳುಮೆ ಅಂತ ಹೇಳ್ತಾರೆ. ಉಳುಮೆ ಅಂದರೆ ಯಾವುದೇ ಬೆಳೆಗೆ ಮಣ್ಣು ಸಾಯಿಲ್ನ ರೆಡಿ ಮಾಡ್ಕೊಳ್ಳೋದು, ಪ್ರಿಪ್ರೇಷನ್ ಅಂತ, ಸಾಯಿಲ್ ಟಿಲ್ತ್ ಅಂತ ಹೇಳ್ತಾರೆ. ಅಂದರೆ destruction of soil structure and soil texture, ಅಂದರೆ ಮಣ್ಣಿನ ಆಕಾರವನ್ನು ಬ್ರೇಕ್ ಮಾಡುವಂಥದ್ದು, ಆಗ ಪುಡಿ ಪುಡಿ ಮಾಡುವಂಥದ್ದು. ಮಣ್ಣು ಸಡಿಲ ಆದಷ್ಟು, ಪೌಡರ್ ಆದಷ್ಟು ಅದು ಬೇರು ಆಳಕ್ಕೆ ಹೋಗುತ್ತೆ. ಅದು ಹಾಕಿದಂಥ ನೀರು ಗೊಬ್ಬರ ಮತ್ತೊಂದು ಆಗ್ಬೋದು, ಹೀರ್ಕೊಂಡು ಅದ್ ಮೇಲೆ ಅದು ಸೋರ್ಸ್ ಅಂಡ್ ಸಿಂಕ್ ರಿಲೇಷನ್ಶಿಪ್ ಅಂತೇಳಿ, ಸೋರ್ಸಸ್ ಸಾಯಿಲ್ ಆಗಿರುತ್ತೆ, ಸಿಂಕ್ ಮೇಲ್ಗಡೆ ನಾವೇನು ಕೆಳಗಡೆ ಕೊಟ್ಟಿರ್ತೀವಿ ಅದು ಮೇಲ್ಗಡೆ ನಮಗೆ ಕಾಣಿಸುತ್ತೆ. ಹೂವು ಆಗ್ಬೋದು, ಹಣ್ಣು ಆಗ್ಬೋದು, ಅದ್ರ ಇಳುವರಿ ಆಗ್ಬೋದು. ಹಾಗಾಗಿ ಮಣ್ಣಿನ ಸಿದ್ಧತೆ ಭಾಳ ಮುಖ್ಯ. ಹಾಳಾದ ಮಾಗಿ ಉಳುಮೆ ಮಾಡ್ಕೊಳ್ಳಿ. ಅದಾದಮೇಲೆ ಮಣ್ಣಿಗೆ ಬೇಕಾದಂಥ ಜೈವಿಕ ಗೊಬ್ಬರಗಳಾಗ್ಬೋದು, DAP ಜೈವಿಕ ಗೊಬ್ಬರ ಟ್ರೈಕೋಡರ್ಮಾಗಳಿದ್ದಾವೆ, ಅದನ್ನು ಕೊಡ್ಬೋದು. ಅದನ್ನು ಕೊಟ್ಟಿಗೆ ಗೊಬ್ಬರ ಜೊತೆ ಮಿಶ್ರಿತ ಮಾಡಿಕೊಂಡು, ಸಪೋಸ್ ಒಂದು ಟ್ರ್ಯಾಕ್ಟರ್ ಲೋಡ್ಗೆ ಕೊಟ್ಟಿಗೆ ಗೊಬ್ಬರಕ್ಕೆ 1 kg ನಾವು ಟ್ರೈಕೋಡರ್ಮಾ ಪೌಡ್ರು ಮತ್ತೊಂದನ್ನು ಮಿಕ್ಸ್ ಮಾಡಿ ಅದು 15 ದಿವಸಕ್ಕೊಮ್ಮೆ ಅದನ್ನು ನೀರು ಚಿಮುಕಿಸಿ ಮಿಕ್ಸರ್ ಮಾಡ್ಕೊಂಡು ಅದು ಒಟ್ಟಿಗೆ ಕೊಟ್ಟಿಗೆ ಗೊಬ್ಬರ ಸೇರಿಸೋದ್ರಿಂದ ಅದು ನಿಮಗೆ ಹೆಲ್ಪ್ ಆಗುತ್ತೆ. ಅಂದರೆ ಏನಂತಾರೆ, ಸಾಯಿಲ್ ಹೆಲ್ತ್ನ ನಾವು ಇನ್ಕ್ರೀಸ್ ಮಾಡಬೇಕು ಫಸ್ಟು. ಮಣ್ಣಲ್ಲೇ ತಾಕತ್ತಿದ್ರೆ ರೋಗ ಬಂದರೂ ತಡ್ಕೊಳ್ಳೋಷ್ಟು ಶಕ್ತಿ ಇರುತ್ತೆ. ಹಾಗಾಗಿ ನಾವು ಮಣ್ಣನ್ನು enrichment with soil enrichment with nutrition all DAP ಆಗ್ಬೋದು, ಯೂರಿಯಾ ಆಗ್ಬೋದು, ಪೊಟ್ಯಾಶ್ ಆಗ್ಬೋದು, ಅದನ್ನು ಎಷ್ಟು ಶಿಫಾರಸ್ ಮಾಡಿದ್ದಾರೆ ಅದನ್ನು ಕೊಡಬೇಕು. ಕೊಟ್ಟಿಗೆ ಗೊಬ್ಬರ 25 ಟನ್ನನ್ನು ಕೊಡಬೇಕು. ವರ್ಮಿ ಕಾಂಪೋಸ್ಟ್ ಅವಶ್ಯ ಕೆಲವ್ರಿಗೆ ಸಿಕ್ಕುತ್ತೆ ಸರ್, ನಮ್ಮ ಹತ್ರ ವರ್ಮಿ ಕಾಂಪೋಸ್ಟ್ ಸಿಗುತ್ತೆ, ಎರೆಹುಳ ಗೊಬ್ಬರ ಸಿಗುತ್ತೆ ಅಂತ ಅದನ್ನು ಬಳಸಿ. ಆ ಮಣ್ಣನ್ನು ಎಷ್ಟು ರೀತಿ ನೀವು ಸಿದ್ಧತೆ ಮಾಡ್ಕೊಂಡು ಉಳುಮೆ ಚೆನ್ನಾಗಾಗಬೇಕು, ಅದಕ್ಕೆ ಪೋಷಕಾಂಶಗಳ ನಿರ್ವಹಣೆ ಚೆನ್ನಾಗಿ ಮಾಡ್ಕೊಬೇಕು. ನೀರು ಅತಿಯಾದ ನೀರು ಬಳಕೆ ಮಾಡಬೇಡಿ. ನೀವು ಇಲ್ಲಿ ನೋಡ್ತಾ ಇರೋದು ಹನಿ ನೀರಾವರಿ ಪದ್ಧತಿ. ಕಳೆದ 8 ವರ್ಷಗಳಿಂದ ನಾವು ಇದೇ ಟೆಕ್ನಾಲಜಿ ಇದನ್ನ 8 ವರ್ಷ ರೈತರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ತಿಳಿದಿದೆ. ಹನಿ ನೀರಾವರಿ ನಾವು 10ರಿಂದ 15 ನಿಮಿಷ ಅಷ್ಟೇ ದಿನಕ್ಕೆ ನೀರು ಕೊಡೋದು. ನಾವು ಫ್ಲಡ್ಡಿಂಗ್ ಮಾಡ್ತಾರೆ ಸಾಮಾನ್ಯ ರೈತರು, ಸರ್ ನನ್ನ ಹತ್ರ ನೀರಿದೆ, ಬೋರ್ ಇದೆ ಅನ್ಕೊಂಡು ನೀರು ಹಾಯಿಸೋದು ಹಂಗೆಲ್ಲ ಮಾಡಬಾರ್ದು. ಸಡನ್ ಆಗಿ ನೀರು ಕೊಟ್ಬಿಡೋದು, ಒಂದು 3 ದಿನ ನೀರು ನಿಲ್ಲಿಸ್ಬಿಡೋದು, ಆ ಥರ ಮಾಡಿ. ನೀರು ನಿರ್ವಹಣೆ, ಮಣ್ಣು ನಿರ್ವಹಣೆ, ಮಣ್ಣಿನ ಆರೋಗ್ಯ ನಿರ್ವಹಣೆ ಇದ್ರ ಭಾಳ ಪ್ರಮುಖವಾದೊಂದು. ನಿಮ್ಮ ಕೆಲವು ಪ್ರಶ್ನೆಗೆ ಮಣ್ಣಿನ ಸಿದ್ಧತೆ ಹಂತದಲ್ಲಿ ಇದಾಗುತ್ತೆ.
ಈಗ ಬೀಜದ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಬೀಜಗಳನ್ನ ಖಾಸಗಿ ಕಂಪನಿಗಳಿಂದ ಖರೀದಿ ಮಾಡ್ಕೊಂತಾರೆ ಅಥವಾ ಕೃಷಿ ವಿಶ್ವವಿದ್ಯಾನಿಲಯ ಅಥವಾ ಬೀಜ ನಿಗಮಗಳಿಂದ ಖರೀದಿ ಮಾಡ್ಕೊಂತಾರೆ. ಆ ಖರೀದಿ ಮಾಡಿದಂತಹ ಬೀಜಗಳನ್ನ ಏನಾದರೂ ಉಪಚಾರ ಮಾಡಿ ನಂತರ ಬಿತ್ತನೆ ಮಾಡಬೇಕಾಗತ್ತೆ.
ಉಪಚಾರ ಬೀಜೋಪಚಾರ ಮಾಡ್ಬೋದು. ಶಿಲೀಂಧ್ರದಿಂದ ಬರುವಂಥ ರೋಗಗಳನ್ನ ತಡೆಗಟ್ಟೋದಕ್ಕೆ ಈ ಮ್ಯಾಂಕೋಸೆಬ್ ಅಂತ, ಡೈಥೆನ್ ಜಿನೆಬ್ ಅಂತ ಹೇಳ್ತಾರೆ, ಜಿನೆಬ್ ಮ್ಯಾನೆಬ್ ಅಂತ, ಅದರಿಂದ ಬಿತ್ತನೆ ಮಾಡೋದು, ಉಪಚಾರ ಮಾಡೋದ್ರಿಂದ ಶಿಲೀಂಧ್ರಗಳಿಂದ ಬರುವಂಥ ರೋಗಗಳನ್ನ ತಡೆಗಟ್ಟಬಹುದು. ಬಟ್ ಇವಾಗ ನಮ್ಮ ರೋಗಗಳಿದಾವಲ್ಲ, ರೋಗಗಳು, ಅದು ಇದರಿಂದ ಕಂಟ್ರೋಲ್ ಆಗೋದಿಲ್ಲ. ಹಾಗಾಗಿ ಅದು ಇಮಿಡಾಕ್ಲೋಪಿಡ್ ಅಲ್ಲಿ ಮಾಡ್ಬೋದು ಅಂತ ಹೇಳ್ತಾರೆ. ಇಮಿಡಾಕ್ಲೋಪಿಡ್ ಬೇಸ್ಡ್ ಕಾಂಪೌಂಡ್ಸ್ ಅಲ್ಲಿ ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಬಿತ್ತನೆ ಬೀಜ ಯಾವ್ದಾದ್ರು ತಗೊಳ್ಳಿ, ಬೇಸಾಯ ಕ್ರಮಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಬೇಕಾಗತ್ತೆ.
ಈಗ ಈ ಒಂದು ಬೇಸಾಯದಲ್ಲಿ ನಾವು ಸಾಲಿನಿಂದ ಸಾಲಿಗೆ ಎಷ್ಟು ಅಂತರವನ್ನು ಕೊಡಬೇಕಾಗ್ತದೆ ಮತ್ತೆ ಬೀಜದಿಂದ ಬೀಜಕ್ಕೆ ಎಷ್ಟು ಅಂತರವನ್ನು ಕೊಟ್ಟು ಬಿತ್ತನೆ ಮಾಡಿದ್ರೆ ಅನುಕೂಲ ಅಂತೀರಿ?
ಇದು ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ರೈತರು ಸಾಮಾನ್ಯವಾಗಿ ತೆಂಗಿನ ತೋಟ, ತೆಂಗಿನ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಮತ್ತೆ ಮಾವಿನ ಬೆಳೆಗಾರರು ಕೂಡ ಕೇಳ್ತಾರೆ, ಸರ್ ನಮ್ಮ ಮಧ್ಯೆ ಸಾಲು ಇಷ್ಟಿದೆ, ಆದ್ರೆ ಇದನ್ನ ಬೆಳಿಬೋದಾ ಅಂತ. ಇವಾಗ ಇದು ಸಾಮಾನ್ಯವಾಗಿ ನಾವು ಸಾಲು ಸಾಲು ಮೇಂಟೈನ್ ಮಾಡ್ತದ್ದು 3 ಅಡಿ ಇದೆ, ಒಂದು ಬೆಡ್ಡಿಂದ ಬೆಡ್ಡಿಗೆ, ಗಿಡದಿಂದ ಗಿಡಕ್ಕೆ 1.5 ಅಡಿ ಇದೆ. ಸೊ ನೀವು ಆ ಅಳತೆ ಇಟ್ಕೊಂಡು ಮಾಡಬೇಕು. ಅದು ನೀವು ತೆಂಗಿನ ತೋಟಕ್ಕಾಗ್ಲಿ ಅಥವಾ ಅಡಿಕೆ ತೋಟಕ್ಕಾಗ್ಲಿ ಡಿಸ್ಟರ್ಬ್ ಮಾಡಬಾರ್ದು. ಆ ಒಂದು ಮಾರು ಅಥವಾ ನೀವು ಏನ್ ಹೇಳ್ತೀರಾ ಒಂದು 5 ಮೀಟರ್ ಅಷ್ಟು ದೂರ ಗ್ಯಾಪ್ ಕೊಟ್ಟು ಮಾಡಬೇಕು. ಗಮನ ಹರಿಸ್ಬೇಕಾಗಿದ್ದು ಈ ಗಿಡದ್ದು ಸೇಮ್ ತಳಿಗಳು ಅಥವಾ ಕುಂಬಳ ಜಾತಿ ಸಸ್ಯಗಳು ಅಂತ ಹೇಳ್ತಾರೆ, ಅದನ್ನೇ ಸೇಮ್ ಪುನರಾವರ್ತಿತವಾಗಿ ಬೆಳೆಯೋದ್ರಿಂದ ವೈರಸ್ಗಳು ಮಲ್ಟಿಪ್ಲೈ ಆಗ್ತಾ ಇರ್ತವೆ ಥ್ರೂ ಇನ್ಸೆಕ್ಟ್ಸ್ ಇಂದ. ಹಾಗಾಗಿ ಸೇಮ್ ಬೆಳೆಗಳನ್ನ ಪದೇ ಪದೇ ಬೆಳಿಬಾರ್ದು, ಬದಲಾಯಿಸ್ಕೊಂಡು ಬೆಳಿಬೇಕು.
ಇತ್ತೀಚಿನ ದಿನಗಳಲ್ಲಿ ತರಕಾರಿ ಬೆಳೆಗಳಲ್ಲಿ ನಾವು ಹೆಚ್ಚಾಗಿ ನೋಡುತ್ತಿರುವ ತಂತ್ರಜ್ಞಾನ ಮಲ್ಚಿಂಗ್ ಅಥವಾ ಹೊದಿಕೆ. ಹೊದಿಕೆಯಿಂದ ಅನೇಕ ಅನುಕೂಲಗಳಿವೆ ಎನ್ನುವ ಮಹೇಶ್ ಅವರು ಪರಿಸರ ಸ್ನೇಹಿಯಾಗಿ ಕೃಷಿ ತ್ಯಾಜ್ಯದಿಂದಲೂ ಹೊದಿಕೆ ಹಾಕಿಕೊಳ್ಳಬಹುದು ಎನ್ನುತ್ತಾರೆ.
ಈಗ ಈ ಒಂದು ಹೊದಿಕೆ ಬೆಳೆ ಬೆಳೀತಾ ಇದ್ದೀರಿ, ಸಾಮಾನ್ಯವಾಗಿ ಈ ಹೊದಿಕೆ ಅನುಕೂಲತೆ ಏನು ಅಂತೀರಿ?
ತುಂಬಾ ಒಳ್ಳೆ, ಇದು ಕೂಡ ತುಂಬಾ ಒಳ್ಳೆ ಪ್ರಶ್ನೆ. ಸುಮಾರು ಜನ ಕೇಳ್ತಾರೆ, ಸರ್ ನಮ್ಮ ಹತ್ರ ಇದು ಯಾಕೆ ಕೇಳಿದಿರಾ ಮಲ್ಚಿಂಗ್ ಶೀಟ್ ಅಂತ ಹೇಳಿದ್ರೆ, ಇದನ್ನ ಇಂಗ್ಲೀಷಲ್ಲಿ ಹೇಳ್ತಾರೆ ಹೊದಿಕೆ ಅಂತ ಹೇಳ್ತಾರೆ, ಇದನ್ನ ಸಿಲ್ವರ್ ಮಲ್ಚಿಂಗ್ ಶೀಟ್ ಅಂತ ಹೇಳ್ತಾರೆ. ನೀವು ಮೇಲ್ಗಡೆ ನೋಡ್ಬೋದು ಪಳಪಳ ಅಂತ ಉಳಿಯುತ್ತೆ, ಕೆಳಗಡೆ ಕಪ್ಪಿದೆ. ಆ ಪಳಪಳ ಅಂತ ಒಳೆಯೋದು ಉದ್ದೇಶ ರಿಫ್ಲೆಕ್ಟಿವ್ ಮಲ್ಚಸ್ ಅಂತ. ಅದೇನ್ ಮಾಡುತ್ತೆ ಅಂದ್ರೆ ಗಿಡಗಳು ಸಣ್ಣ ಸಣ್ಣ ಹಂತದಲ್ಲಿದ್ದಾಗ ಕೀಟಗಳು ಹತ್ರ ಬಂದಾಗ ರಿಪಲ್ ಆಗ್ತವೆ ಆ ಬೆಳಕಿನ ಕಿರಣಕ್ಕೆ, ಮೊದಲನೇದು. ಎರಡನೇದು ಮಾಯಿಶ್ಚರ್ ಕನ್ಸರ್ವೇಷನ್, ಅಂದ್ರೆ ಅದರಲ್ಲಿರುವಂತಹ ಸಸ್ಯವನ್ನ ಅದ್ರ ನೀರಾವಣೆ ಅಂತ ಇರ್ತಾರೆ. ಮಾಯಿಶ್ಚರ್ ಕನ್ಸರ್ವೇಷನ್ ಅಂತ ಹೇಳಿದ್ರೆ ನೀರಲ್ಲಿ ಮಣ್ಣಲ್ಲಿರುವಂತಹ ನೀರನ್ನ ಬಹಳ ದಿನಗಳವರೆಗೆ ತಡೆಹಿಡಿದು ಇಟ್ಕೊಂಡಿರುತ್ತೆ. 15 ನಿಮಿಷ ಬಿಟ್ಟರೆ ಸಾಕು ಹನಿ ನೀರಾವರಿ, ಅದು ತುಂಬಾ ದಿನ ಒಂದು ದಿನದವರೆಗೂ ಎಚ್ಚರವಾಗಿರುತ್ತೆ, ತೇವಾಂಶ ಇರುತ್ತೆ. ಮೂರನೇದು ಕಳೆ, ಅದೇ ಪ್ರಮುಖ. ಮೂರನೇದಕ್ಕಿಂತ ಅದೇ ಕಳೆ ನಿರ್ವಹಣೆ. ಆಳುಗಳಿಗೆ ಕನಿಷ್ಠ ಒಂದು 4ರಿಂದ 8 ಸಲ ಆ ಆಳುಗಳನ್ನ ಕಟ್ಟು ಕಳೆ ತೆಗಿಸ್ತಾರೆ. ಇದು ಮಲ್ಚಿಂಗ್ ಶೀಟ್ ಮಾಡೋದ್ರಿಂದ ನಿಮ್ಗೆ ಈ ಬೆಳೆ ನಾಟಿ ಮಾಡೋದ್ರಿಂದ ಕೊಟ್ಟವ್ರಿಗೂ ಕಳೆ ಬರಲ್ಲ. ಬಟ್ ಕೆಲವು ರೈತರು ಹೇಳ್ತಾರೆ, ಸರ್ ನನ್ನ ಹತ್ರ ಅಷ್ಟು ಹಣ ಇಲ್ಲ ಸರ್, ಇದಕ್ಕೆ ನಾನೇನ್ ಮಾಡ್ಬೇಕು ಅಂತ. ಇನ್ನು ಕೆಲವರು ಹೇಳ್ತಾರೆ, ಸರ್ ಇದು ಪ್ಲಾಸ್ಟಿಕ್ ಸರ್, ನಮಗೆ ಸಾಯಿಲ್ ಪೊಲ್ಯೂಷನ್ ಅದು ಎನ್ವೈರನ್ಮೆಂಟ್ ಪೊಲ್ಯೂಷನ್ ಆಗುತ್ತೆ ಅಂತ. ಅದಕ್ಕೂ ಏನಂತಂದ್ರೆ ನೀವು ತೆಂಗಿನ ಬೆಳೆಗಾರರಾಗಿದ್ರೆ ಅಥವಾ ಭತ್ತದ ಬೆಳೆಗಾರರಾಗಿದ್ರೆ ನಿಮ್ಗೆ ಎಲ್ಲರೂ ಯಥೇಚ್ಛವಾಗಿ ಹುಲ್ಲುಗಳು ಅಥವಾ ಒಣಗಿರೋ ಎಲೆಗಳು ಸಿಕ್ಕರೆ ಅದನ್ನು ಕೂಡ ನೀವು ಗಿಡಗಳ ಬುಡದಲ್ಲಿ ಹಾಕ್ಬೋದು. ಉದ್ದೇಶ ಸೇಮ್ ಉದ್ದೇಶ ಆಗುತ್ತೆ. ಆದ್ರೆ ಇದರಲ್ಲಿ ಅದ್ರ ಎಚ್ಚರಿಕೆ ವಹಿಸ್ಕೋಬೇಕಾದಂತೂ ಸರೀಸೃಪಗಳು ಸೇರ್ಕೊಬೋದು ಅದ್ರ ಒಳಗಡೆ. ಅದ್ರ ಬಗ್ಗೆ ನೀವು ಸರೀಸೃಪ ಅಂತಂದ್ರೆ ಹಾವುಗಳು ಸೇರ್ಕೊಬೋದು.
ಹುಳ ಉಪ್ಪಡೆಗಳು ಸೇರ್ತಕ್ಕಂಥ ಸಾಧ್ಯತೆ.
ನೀವು ಕೃಷಿ ಬೇಸಾಯ ಮಾಡೋದ್ರ ಕಡೆ ಸ್ವಲ್ಪ ಜಾಗ್ರತೆ ಕೊಟ್ಟರೆ ಆಯ್ತು.
ಬಿತ್ತನೆ ಆದ ನಂತರ ಒಂದು 15 ದಿವಸಗಳ ನಂತರ ಇದರ ಪೋಷಕಾಂಶಗಳು ಹೇಗೆ ನೀಡಬೇಕು ಹಂತ ಹಂತವಾಗಿ ಅಂತೀರಿ?
ಇನ್ನು ಸ್ಪ್ಲಿಟ್ ಡೋಸ್ ಅಂತ ಹೇಳ್ತಾರೆ. ಈಗ ರೆಕಮೆಂಡೆಡ್ ಡೋಸ್ ಒಂದು 100 kg ಕೊಡಬೇಕು ಒಂದು ಎಕರೆಗೆ ಅಂತ ಇದ್ರೆ ಅದನ್ನ ಅರ್ಧ ಭಾಗ ಶಿಫಾರಸು ಮಾಡಿದ ಗೊಬ್ಬರವನ್ನ ಮಣ್ಣಿನ ಉಳುಮೆ ಮಾಡಿ ಸಿದ್ಧತೆ ಆಗುತ್ತಲ್ಲ, ಮಣ್ಣಿಗೆ ಕೊಟ್ಬಿಡ್ತೀವಿ ನಾವು. ಕೊಟ್ಟಿಗೆ ಗೊಬ್ಬರ, DAP, urea, potash, ಎರೆಹುಳು ಗೊಬ್ಬರ ಅದನ್ನ ಮಣ್ಣಲ್ಲೇ ಕೊಟ್ಬಿಡ್ತೀವಿ. ಬೆಡ್ ಮಾಡಿದ್ರೆ ಬೆಡ್ಗೆ ಸೇರಿಸ್ಬಿಡ್ತೀವಿ, ಸರಿನಾ? ಇನ್ನು ಉಳಿಕೆ ಅರ್ಧ ಭಾಗವನ್ನ ಹಂತ ಹಂತವಾಗಿ 15 ದಿವಸಕ್ಕೊಮ್ಮೆ, 30 ದಿವಸಕ್ಕೊಮ್ಮೆ, 45 ದಿವಸಕ್ಕೊಮ್ಮೆ, 60 ದಿವಸಕ್ಕೊಮ್ಮೆ ಕೊಡ್ತೀವಿ. ಕಾಯಿ ಕಚ್ಚೋ ಸಮಯದಲ್ಲಿ ಸ್ವಲ್ಪ ನಾವು ಪೊಟ್ಯಾಶ್ ಕೊಟ್ಟರೆ ಉಪಯೋಗ ಆಗುತ್ತೆ, ಕಾಯಿ ಚೆನ್ನಾಗಿ ಸ್ಟ್ರೈಟ್ ಆಗಿ ಬರ್ತದೆ. ಆಮೇಲೆ ಕೆಲವು ರೋಗಗಳು ಹುಳಗಳು ಬರೋದಂತ ಕಡಿಮೆ ಮಾಡುತ್ತೆ. ಇದಿಷ್ಟೇ ಸಿಂಪಲ್, ಎಲ್ಲರೂ ಕೊಡ್ತಾ ಇರ್ತಾರೆ ಗೊಬ್ಬರ ನೀರು ಎಲ್ಲ ಮಾಡೋ ವಿಧಾನ ಸ್ವಲ್ಪ ನೀವು ಬದಲಾಯಿಸ್ಕೊಂಡ್ಬಿಟ್ರೆ ನೀವು ಔಷಧಿ ಅಂಗಡಿಗೆ ಖಂಡಿತ ಹೋಗಲ್ಲ. ನೀವು ನೋಡ್ತಿರ್ಬೋದು ಪಕ್ಕದಲ್ಲಿರುವಂಥ ನಾನು ಇಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ನ ಅನಾವಶ್ಯಕ ಬಳಸಿಲ್ಲ. ಓನ್ಲಿ ನೀಡ್ ಬೇಸ್ಡ್ ಕೆಮಿಕಲ್ಸ್, ಎಷ್ಟು ಅವಶ್ಯಕತೆ ಇದೆ ಅಷ್ಟು 1-2 ಸ್ಪ್ರೇ ಕೊಟ್ಟಿರ್ತೀನಿ. ಉದ್ದೇಶ ಇಷ್ಟೇ, ಅತಿಯಾದ ಕೆಮಿಕಲ್ಸ್ನ ಬಳಸಬೇಡಿ. ಸರಿಯಾದ ರೀತಿಯಲ್ಲಿ ನೀವು ಬೇಸಾಯ ಕ್ರಮಗಳನ್ನ ಅಳವಡಿಸ್ಕೊಂಡಿದ್ದೆ ಆದರೆ ನಿಮಗೆ 100% ನಿಮಗೆ ಖರ್ಚು ಒಂದು ಎಕರೆ ಬರೋದು 40-45 thousand. ನೀವೇನೇ ಲೆಕ್ಕ ಮಾಡಿದ್ರು ಎಲ್ಲ ನಾನು ನ್ಯೂ ಕಮರ್ ಸರ್, ಹೊಸದಾಗಿ ಮಾಡ್ತಾ ಇದೀನಿ, ಮಲ್ಚಿಂಗ್ ಶೀಟ್ ಅವೆಲ್ಲ ಕೋಲೆಲ್ಲ ಸ್ವಲ್ಪ ಖರ್ಚಾಗುತ್ತೆ ಅಂದರೆ 60,000 ಮೇಲೆ ದಾಟಲ್ಲ ಒಂದು ಎಕರೆಗೆ. ಅದ್ರ ಮೇಲೆ ಖರ್ಚು ಮಾಡಬೇಡಿ. ಅದ್ರ ಮೇಲೆ ಖರ್ಚು ಮಾಡ್ತಿದ್ದೀರಾ ನೀವು ಲಾಸ್ ಹೋಗ್ತಿದ್ದೀರಾ ಅಂತ.
ಹೀರೆಕಾಯಿ ಬೆಳೆಗೂ ರೋಗ ಕೀಟಗಳ ಹಾವಳಿ ಇದ್ದೇ ಇರುತ್ತದೆ. ಇವುಗಳ ಹತೋಟಿಗೆ ರೈತರು ಸಮಗ್ರ ರೋಗ ನಿರ್ವಹಣಾ ಪದ್ಧತಿಗಳನ್ನು ಅನುಸರಿಸಬೇಕು.
ಈ ರೋಗಗಳು ಮತ್ತು ಕೀಟಗಳನ್ನ ತಡಿಬೇಕು ಅಂತ ತಾವು ಪ್ರಾರಂಭದಲ್ಲೇ ಹೇಳ್ತಾ ಇದ್ರಿ. ಏನು ಈ ರೀತಿಯಾಗಿ ಮಾಡೋದ್ರಿಂದ ಏನು ಉಪಯೋಗಗಳನ್ನು ಪಡ್ಕೊಳ್ಬಹುದು ತಡೆ ಬೆಳೆಗಳನ್ನ ಬೆಳೆಯೋದ್ರಿಂದ?
ಇಲ್ಲಿ ಎರಡು ಮೆಥಡ್ ನೀವು ಕಾಣಿಸ್ತಾ ಇದ್ದೀರಾ. ಇದು ಫಾರ್ಮರ್ ಪ್ರಾಕ್ಟೀಸ್ ಅಂತ, ಅಂದ್ರೆ ರೈತರ ಪದ್ಧತಿಗಳು. ಆ ಕಡೆ ಜೋಳ ಹಾಕಿರೋದು ವೈಜ್ಞಾನಿಕ ಪದ್ಧತಿ ಅಂತ, ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ, ಸಮಗ್ರ ರೋಗ ನಿರ್ವಹಣಾ ಪದ್ಧತಿಗಳು ಅಂತ. ಇದು ಸಾಮಾನ್ಯವಾಗಿ ನಾವು ರೈತರು ಏನು ಪ್ರಾಕ್ಟೀಸ್ ಮಾಡ್ತೀವಿ, ಸ್ವಲ್ಪ ಬಿತ್ತನೆ ಮಾಡ್ತೀವಿ, ಉಳುಮೆ ಮಾಡ್ತೀವಿ, ಏನೋ ಒಂದು ನಮ್ಗೇನೋ ಗೊತ್ತಿರೋ ಕೆಮಿಕಲ್ ಗೊತ್ತಿರೋ ಟೈಮಲ್ಲಿ ಸ್ಪ್ರೇ ಮಾಡ್ತೀವಿ, ಈ ಥರ ಮಾಡಿ. ಹಂಗೆ ಮಾಡಿದ್ರೇನೆ ನೀವು ನೋಡ್ಬೋದು ಇದರಲ್ಲಿ ಯಾವುದೇ ಕಾಯಿಲೆ ಬಂದಿಲ್ಲ. ಇದ್ರ ಸಾಮಾನ್ಯವಾಗಿ ಇದರಲ್ಲಿ ಯೆಲ್ಲೋ ಲೀಫ್ ಕಲ್ ಬರುತ್ತೆ, ಟೊಮೆಟೊ ಲೀಫ್ ಕಲ್ ನೀವು ಡೆಲಿವರೀಸ್ ಅಂತ ಬರುತ್ತೆ. ಹಳದಿ ರೋಗ ಎಲ್ಲ ನಿಮಗೆಲ್ಲ ಗೊತ್ತಿದೆ, ನೋಡಿರ್ತೀರಾ, ಹಿಂದೆ ಎಲ್ಲ ನೋಡಿದ್ದೀರಾ, ಹಳದಿ ಲೀಫ್ ಎಲ್ಲ ಹಳದಿ ಹಳದಿಯಾಗಿ ಬಂದಿರುತ್ತೆ. ಬಟ್ ಇದ್ರಲ್ಲಿ ಆ ಥರ ಬಂದಿಲ್ಲ. ಅಂದ್ರೆ ಏನು ಮಾಡಿದೀವಿ, season date of sowing important ಆಗುತ್ತೆ. ನಾವು ಇದನ್ನ ಯಾವ 55 ದಿವಸ ಬ್ಯಾಕ್ ತಗೊಳ್ರಿ. ಇವತ್ತು ನಾವು ಮಾತಾಡ್ತಿರೋ ಸಮಯ 27 ಅಂತ ಫೆಬ್ರವರಿ ಅಂತ ಇಟ್ಕೊಂಡು 55 ದಿವಸ ಹಿಂದೆ ಬಿತ್ತನೆ ಮಾಡಿದ್ದು. ಈ ಸೀಸನ್ ಅಲ್ಲಿ ಎಸ್ಕೇಪ್ ಆಗಿದೆ, ಈಗ ಯಾವ ಡಿಸೀಸು ಬಂದಿಲ್ಲ ನಾರ್ಮಲ್ ಪ್ರಾಕ್ಟೀಸ್ ಅಲ್ಲಿ. ಸೊ ಹಾಗಾಗಿ ನೀವು ಇಂಪಾರ್ಟೆಂಟ್ ಕ್ರಮಗಳನ್ನ ತಗೊಂಡ್ರೆ ಇದನ್ನ ಕಂಟ್ರೋಲ್ ಮಾಡ್ಬೋದು. ಇಲ್ಲಿ ಎರಡು ಮೆಥಡ್ ಹಾಕಿದ್ದೀನಿ, ನಾರ್ಮಲ್ ಪ್ರಾಕ್ಟೀಸ್. ಯಾವ ಮೆಥಡ್ ನೋಡಿ ನೀವು ನೋಡಬಹುದು. ಮೊದಲನೇದಾಗಲಿ ಬಾರ್ಡರ್ ಕ್ರಾಪಿಂಗ್ ವಿತ್ ಮೈಜ್ ಅಂತ ಹೇಳ್ತಾರೆ. ಸರ್ ಏನ್ ಸರ್ ಅದು ಮೈಜ್ ಹಾಕಿದ್ದೀರಾ ಅಂತ ಪ್ರಶ್ನೆ. ಮೈಜ್ ಅಂದ್ರೆ ಅದು ಬಾರ್ಡರ್ ಕ್ರಾಪ್ ಉದ್ದೇಶ ಏನಪ್ಪಾ ಅಂದ್ರೆ, ಕೀಟಗಳು ಬಂದು ಆ ಎಲೆ ಮೇಲೆ ಕೂತ್ಕೊಳ್ಳೋದ್ರಿಂದ ವೈಟ್ ಫ್ಲೈ ಅಂತ ಹೇಳ್ತಾರೆ, ಬಿಳಿ ನೊಣ. ಆ ರೋಗಗಳ ಹರಡೋದೇ ಮುಖ್ಯ ವಾಹಕ ಕೀಟಗಳು, ಆ ವೈಟ್ ಫ್ಲೈ ಅನ್ನೋದು. ನಾವು ವೈಟ್ ಫ್ಲೈ ಮ್ಯಾನೇಜ್ಮೆಂಟ್ ಮಾಡ್ಕೊಂಡ್ರೆ ಈ ವೈರಸ್ ಬರಲ್ಲ. ರೈತರು ಎಲ್ಲಾ ರೋಗಗಳನ್ನು ಔಷಧಿ ಹೊಡೆದು ಕಂಟ್ರೋಲ್ ಮಾಡ್ಬಿಡ್ತಾರೆ. ಈ ಔಷಧಿ ಅಂಗಡಿಯವರು ಅವ್ರಿಗೆ ಗೊತ್ತು ಎಲ್ಲ ಕೊಟ್ಟು ಹೊಡಿಸಿ ಅದನ್ನ ಕಂಟ್ರೋಲ್ ಮಾಡ್ಬಿಡ್ತಾರೆ. ಬಟ್ ಈ ರೋಗಕ್ಕೆ ಔಷಧಿ ಸಿಗಲ್ಲ ಅವ್ರಿಗೆ. ಹಾಗಾಗಿ ನೀವೇನ್ ಮಾಡಬೇಕು, ಬಾರ್ಡರ್ ಸಿಂಪಲ್ ಟೆಕ್ನಿಕ್ಸ್ ಇದಾವೆ, ಅದನ್ನ ನಾವು ಉಪಯೋಗಿಸ್ಕೊಂಡ್ರೆ ವರ್ಕೌಟ್ ಆಗುತ್ತೆ. ಬಾರ್ಡರ್ ಕ್ರಾಪಿಂಗ್ ಮೇಜ್ ಅಂತ ಮಾಡ್ತಾರೆ. ಅದನ್ನ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ, ಮೂಲ ಬೆಳೆ ಹೀರೆಕಾಯಿ ಅದನ್ನ ಇವತ್ತು ಬಿತ್ತನೆ ಮಾಡ್ತೀರಾ ಅಂತಂದ್ರೆ ಇದಕ್ಕಿಂತ 3 ವಾರ ಮುಂಚೆನೆ ಜೋಳ ಬಿತ್ತನೆ ಮಾಡ್ಕೊಂಡಿರ್ಬೇಕು.
3 ವಾರ
3 ವಾರ ಮುಂಚೆ, 21 ದಿವಸ, 22 ದಿವಸ. ಆವಾಗ ಏನಾಗುತ್ತೆ, ನಿಮಗೆ ಬೀಜ ಮೊಳಕೆ ಹೊಡೆಯೋಕ್ಕೆ ಒಂದು ವಾರ ತಗೊಳುತ್ತೆ. ಸೊ ಹಾಗೆ 30 ದಿವಸ ಬೆಳೆ ಆಗಿ ಜೋಳ ಆಗಿರುತ್ತೆ. ನಿಮ್ಗೆ ಆಲ್ಮೋಸ್ಟ್ 1 ಫೂಟ್ 1.5 ಫೂಟ್ ಜೋಳ ಬಾರ್ಡರ್ ಥರ ನಿಂತಿರುತ್ತೆ. ನಿಮ್ಗೆ ವಿಡಿಯೋಸ್ ಎಲ್ಲ ಕೊಡ್ತೀನಿ, ನಿಮ್ಗೆ ಬೇಕಾದ್ರೆ ನೋಡ್ಬೋದು. ಆ ಬಾರ್ಡರ್ ಏನು ಮಾಡುತ್ತೆ ಅಂದರೆ ಡೈರೆಕ್ಟ್ ಎಂಟ್ರಿ ಆ್ಯಂಡ್ ಲ್ಯಾಂಡಿಂಗ್, ನೇರವಾಗಿ ಬಂದು ಗಿಡದಲ್ಲಿ ಕೂತ್ಕೊಂಡು ರಸ ಇರುವಂಥ ಕ್ರಿಯೆಗೆ ಅಡ್ಡಿಪಡಿಸುತ್ತೆ. ಅದು ಬಿಗಿನಿಂಗ್ ಅರ್ಲಿ ಸ್ಟೇಜಲ್ಲಿ ಅದು ಬಹಳ ಇಂಪಾರ್ಟೆಂಟ್. ಅರ್ಲಿ ಸ್ಟೇಜಲ್ಲಿ ನೀವು ಎಷ್ಟು ಪ್ರೊಟೆಕ್ಟ್ ಮಾಡ್ತೀರಾ ಕ್ರಾಪ್ ತುಂಬಾ ಇಂಪಾರ್ಟೆಂಟ್. ಫ್ಲವರಿಂಗ್ ತನಕ ನೀವು ಕ್ರಾಪ್ನ ಪ್ರೊಟೆಕ್ಟ್ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ನಿಮಗೆ ಯಾವ ಡಿಸೀಸು ಬರಲ್ಲ. ಬಂದರೂ ಕೂಡ ನಿಮ್ಗೆ ಇಳುವರಿ ಮೇಲೆ ಅಫೆಕ್ಟ್ ಆಗೋದಿಲ್ಲ. ಅಂದರೆ ಇಳುವರಿ ಅಧಿಕ ಇಳುವರಿ ನೀವು ಪ್ರೊಟೆಕ್ಟ್ ಮಾಡಿದ್ರಿ ಅಂತ ಮುಗೀತು.
ಇಳುವರಿ ಪ್ರಶ್ನೆ.
ಈಗ ಸಪೋಸ್ ಒಂದರಿಂದ ನಿಮಗೆ ಒಂದಿಷ್ಟು ಸರ್ ಒಂದು ಎಕರೆಗೆ ನಮಗೆ 40 ರೂಪಾಯಿ ಸಿಗುತ್ತೆ ಕೆಜಿ ಅಂತಂದ್ರೆ 12ರಿಂದ 14 ಟನ್ ತೆಗಿತಾರೆ ನಾರ್ಮಲ್ ಆಗಿ ಬಂದ್ರೆ. ನಾರ್ಮಲ್ ಆಗಿ ನಮ್ಮಲ್ಲಿ ಸೈಂಟಿಫಿಕ್ ಮೆಥಡ್ ಅಲ್ಲಿ ಬರುತ್ತೆ ಅದು. ಓಕೆ, ನಿಮ್ಗೆ 8ರಿಂದ ಬೇಸಿಕ್ ಈಲ್ಡ್ ಅಂತ ಇಟ್ಕೊಂಡು 12 ಟನ್ವರೆಗೂ ತೆಗಿತಾರೆ. ಇದರಲ್ಲಿ ಆದರೆ ಲಾಸ್ ಆಗುತ್ತೆ. ನಾರ್ಮಲ್ ಮೆಥಡ್ ಸರ್ ಲಾಸ್ ಆಗಿದೆ ಸರ್, ನಾನು 10 ಗುಂಟೆಗೆ ಹಾಕಿದ್ದೀನಿ, 10 ಗುಂಟೆ 20 ಗುಂಟೆಗೆ ಹಾಕಿದ್ದೀನಿ, ಇಳುವರಿ ಬರದೆ ಸರ್, ಲಾಸ್ ಆಯಿತು, ನೆಕ್ಸ್ಟ್ ಟೈಮ್ ಹೇಳ್ಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ಇಳುವರಿ ನಿಮಗೆ ಅಶ್ಯೂರ್ ಅಂತ ಹೇಳ್ತಾರೆ. ನೀವು ಹಾಕಿದ ಬೆಳೆಗೆ, ನೀವು ಹಾಕಿದ ಖರ್ಚಿಗೆ ಖಂಡಿತವಾಗಿ ಇಳುವರಿ ಬರುತ್ತೆ, ಲಾಸ್ ಆಗೋ ಚಾನ್ಸಸ್ ಇಲ್ಲ. ಇಳುವರಿ ನೀವು ಹೆಂಗೇ ಲೆಕ್ಕ ಹಾಕಿದ್ರು ನಿಮಗೆ 3.5 ಲಕ್ಷದಿಂದ 4 ಲಕ್ಷದ ರೂಪಾಯಿ ಆದಾಯ ಬರುತ್ತೆ. ಖರ್ಚು ನೀವು 1 ಲಕ್ಷ ಕಳೆದ್ರು 7.5 ಲಕ್ಷ ರೂಪಾಯಿ, 3 ಲಕ್ಷ ಖಂಡಿತ ಬರಬೇಕು ಹೀರೆಕಾಯಿಂದ. ಹೀರೆಕಾಯಿ, ಸೌತೆಕಾಯಿ, ಕಲ್ಲಂಗಡಿ ಇವೆಲ್ಲ ನಾವು ಮಾಡಿದ್ದೀವಿ. ಈ ವರ್ಷ ನೀವು ನೋಡ್ತಾರಂಥ ತಾಕು ಹೀರೆಕಾಯಿ ಇದೆ. ಹಾಗಾಗಿ ನಮ್ಮಲ್ಲಿ ಮನವಿ ಅಷ್ಟೇ, ಸರಿಯಾದ ಕ್ರಮಗಳನ್ನ ಅನುಸರಿಸಿಕೊಂಡು ಆದಾಯದ ಇನ್ಕಮ್ ಡಬಲ್ the income ಅಂತ ಹೇಳ್ತಾರೆ, ಫಾರ್ಮರ್ಸ್ ಇನ್ಕಮ್ನ ಮಾಡೋದು ಅಂತ. ನೀವು ಇನ್ಕಮ್ ಹೆಂಗ್ ಡಬಲ್ ಆಗುತ್ತೆ? ಅದೇ ಜಾಗ, ಅದೇ ಬೆಳೆ, ಅದೇ ಪದ್ಧತಿ ಇದ್ದಾಗ ಡಬಲ್ ಆಗಲ್ಲ. ನೀವು ಎಲ್ಲೋ ತಪ್ಪಾಗ್ತದೆ, ಆ ತಪ್ಪನ್ನು ಸರಿ ಮಾಡಿದ್ರೆ ಎಲ್ಲೋ ಸೋರಿಕೆ ಆಗ್ತಾ ಇರ್ತದೆ, ಆ ಸೋರಿಕೆ ಕಮ್ಮಿ ಆದರೆ ನಿಮ್ಗೆ ಇಳುವರಿ ಬರುತ್ತೆ. ಆ ಇಳುವರಿಯಿಂದ ನಿಮಗೆ ಬೆಲೆ ಸಿಕ್ಕರೆ ನಿಮ್ಗೆ ಆದಾಯ ಆಗುತ್ತೆ. ವಂದನೆಗಳು.
ವಂದನೆಗಳು.
ಟೊಮ್ಯಾಟೊ ವ್ಯಾಪಕವಾಗಿ ಬೆಳೆಯುವ ಒಂದು ಬೆಳೆ. ಟೊಮ್ಯಾಟೊ ತನ್ನ ಬಹುಮುಖತೆ, ಪೌಷ್ಟಿಕಾಂಶದ ಮೌಲ್ಯ ಮತ್ತು ಆರ್ಥಿಕ ಪ್ರಾಮುಖ್ಯತೆಯಿಂದ ಹೆಚ್ಚು ಬೆಳೆಯಲಾಗುತ್ತೆ. ಅಂದರೆ ಟೊಮ್ಯಾಟೊವನ್ನು ತಾಜಾ ಹಾಗೂ ಸಂಸ್ಕರಿಸಿಯೂ ಬಳಸಬಹುದು. ಇದರಲ್ಲಿ ವಿಟಮಿನ್ ಎ, ಸಿ, ಕೆ ಹೇರಳವಾಗಿದೆ ಹಾಗೂ ರೈತರಿಗೆ ಗಮನಾರ್ಹ ಆದಾಯವನ್ನು ತಂದುಕೊಡುವ ಬೆಳೆಯಾಗಿದೆ. ಟೊಮ್ಯಾಟೊ ಬೆಳೆಯನ್ನು ಸುಧಾರಿತ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡು ಬೆಳೆದಲ್ಲಿ ಯಶಸ್ಸನ್ನು ಕಾಣಬಹುದು. ಇದಕ್ಕೆ ಸಾಕ್ಷಿಯಾಗಿದ್ದಾರೆ ತೋವಿನಕೆರೆಯ ಪ್ರಗತಿಪರ ಯುವ ರೈತ ವಿನಯ್ ಕುಮಾರ್ ಎಲ್ ಅವರು.
ಟೊಮೊಟೊ ನಮ್ಮ ರಾಜ್ಯದ ಬಹು ಮುಖ್ಯವಾದಂತಹ ಒಂದು ಹಣ್ಣಿನ ಬೆಳೆ. ಈ ಒಂದು ಟೊಮೊಟೊವನ್ನ ತಾಜಾ ರೂಪದಲ್ಲಿ ಜೊತೆಗೆ ಸಂಸ್ಕರಿಸಿದ ಪದಾರ್ಥ ರೂಪದಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಮಾರುಕಟ್ಟೆ ಸಮೀಪ ಇರತಕ್ಕಂಥ ಹಿತದೃಷ್ಟಿಯಿಂದ ಬೆಂಗಳೂರಿನ ಸುತ್ತಮುತ್ತ ಇರತಕ್ಕಂಥ ರೈತ ಬಾಂಧವರು ಈ ಟೊಮೊಟೊವನ್ನ ಹೆಚ್ಚಾಗಿ ಬೆಳೀತಾರೆ. ಆ ಒಂದು ಬೆಳೆಗೆ ಬೇಕಾದಂತಹ ಹಿತಕರವಾದಂತಹ ವಾತಾವರಣ ಈ ಒಂದು ಬೆಂಗಳೂರು ಸುತ್ತಮುತ್ತ ಇರತಕ್ಕಂಥ ಹಿತದೃಷ್ಟಿಯಿಂದ ಹೆಚ್ಚೆಚ್ಚು ಟೊಮೊಟೊವನ್ನ ಬೆಳೆದು ಹೆಚ್ಚಿನ ಲಾಭವನ್ನ ಗಳಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಟೊಮೊಟೊವನ್ನ ಬೆಳೆದು ಹೆಚ್ಚಿನ ಲಾಭವನ್ನ ಗಳಿಸಿದಂತಹ ಪ್ರಗತಿಪರ ರೈತರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವರನ್ನ ಮಾತಾಡೋಣ. ನಮಸ್ಕಾರ ವಿನಯ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ತಮ್ಮ ಆತ್ಮೀಯವಾದಂತಹ ಸ್ವಾಗತ.
ಸರ್ ನಮಸ್ತೆ. Thank you sir.
ಎಷ್ಟು ಎಕರೆ ಜಮೀನಿದೆ ತಮಗೆ? ಏನೇನು ಆ ಜಮೀನಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದೀರಿ ತಾವು?
ಸರ್ ನಮ್ಮದು ಒಂದು 10-11 ಎಕರೆ ಜಮೀನಿದೆ ಸರ್ ಅರೌಂಡು.
ಹಾ ಹಾ
ನಾವು ಅದರಲ್ಲಿ ಅಡಿಕೆ, ತೆಂಗು, ಬಾಳೆ, ಅದ್ರ ಜೊತೆಯಲ್ಲಿ ಟೊಮೊಟೊ, ಸೌತೆ, ಬದನೆ ಈ ಮೂರೂ ಮಾಡ್ತೀವಿ ಸರ್ ಜೊತೆಲಿ.
ಹ್ಮ್ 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 ಅಂದ್ರೆ ವಾರ್ಷಿಕ ಬೆಳೆಯಾಗಿ ಈ ಒಂದು ತೆಂಗು ಮತ್ತೆ ಅಡಿಕೆಯನ್ನ ಬೆಳೀತಾ ಇದ್ದೀರಿ.
ವಾರ್ಷಿಕ. ಹೌದು ಸರ್, ಹೌದು. ಇದು ನಮಗೆ ತಿಂಗಳ ಡೈಲಿ ರೊಟೀನ್ಗೋಸ್ಕರನಾದ್ರೂ ಬೇಕಲ್ವ ಅಂತ ಹೇಳ್ಬಿಟ್ಟು ಹಂಗಂತ ಇದೇನಿಲ್ಲ, ಇದು ನಾನು ಮೇಜರಾಗೆ ಮಾಡ್ತೀನಿ ಟೊಮೊಟೊ.
ಹ್ಮ್ ಹ್ಮ್ ಹಾಂ ಹಾಂ
ದುಡ್ಡು ಮಾಡಬೇಕು ಅನ್ನೋ ತರಂಗೆ ಮಾಡ್ಬೋದು ರೈತರು, ಯುವ ರೈತರು.
ಹ್ಮ್
ಇವತ್ತು ಟೊಮೊಟೊ ಬೆಳೆದು ಏನೆಲ್ಲ ಆಗಿರೋರು ಅವ್ರೆ ಸರ್, ಇವತ್ತು ಏನ್ ಬೇಕಾದ್ರೂ ಆಗ್ಬೋದು, ಲಾಸ್ ಆಗಿರೋದು ಐತೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಿರಂತರವಾಗಿ ಕಂಟಿನ್ಯೂ ಆಗಿ ನಾನು ಮಾಡ್ತೀನಿ ಸರ್ ನಾನು.
ಹ್ಮ್ ಹ್ಮ್
ಹಂಗಾಗಿ ನಂದೀಗ ಆಲ್ರೆಡಿ ಇದು ಈ ತಾಟ್ ಬಂದು
ಹ್ಮ್
ಫೆಬ್ರವರಿ ಮಾರ್ಚ್ 15ನೇ ತಾರೀಕು 17ನೇ ತಾರೀಕು ಹಾಕಿದ್ದು ಈ ತಾಕ್ ಬಂದು.
ಹ್ಮ್ ಹ್ಮ್
ಫೆಬ್ರವರಿ ನನ್ನ ಜನವರಿಂದ ನಿರಂತರವಾಗಿ 15 ದಿವಸಕ್ಕೆ ಒಂದೊಂದು ಬ್ಯಾಚ್ ಮಾಡ್ತಾ ಇದ್ದೀನಿ.
ಹ್ಮ್ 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 ಓಹೋ, ಹಂತ ಹಂತ ಹಂತವಾಗಿ ಬೆಳೀತಾ ಇದೆ.
5,000 ಒಂದು ಬ್ಯಾಚ್, 10,000 ಒಂದು ಬ್ಯಾಚ್, 7,000. ಈಗ ಮೊನ್ನೆ 8,000 ಹಾಕಿದ್ದೀನಿ. ಮೊನ್ನೆ ದಿನಾನು ಹಂತ ಹಂತವಾಗಿ ಒಂದಲ್ಲ ಒಂದು ಬ್ಯಾಚಲ್ಲಿ ನಾವು ಈ 5-6 ತಿಂಗಳಿಂದ ಒಂದು ರೂಪಾಯಿನೂ ನೋಡಿಲ್ಲ.
ಹ್ಮ್
ಯಾವ್ದಾದ್ರು ಇಷ್ಟರಲ್ಲಿ ಒಂದು ಬ್ಯಾಚಲ್ಲಾದ್ರೂ ಲಾಭ.
ಹ್ಮ್
ಒಂದು ಬ್ಯಾಚಲ್ಲಿ ಯಾವ್ದಾದ್ರು ಇಷ್ಟು ಹೇಳಿದ್ನಲ್ಲ ಸರ್ ನಿಮ್ಗೆ, 5 ಬ್ಯಾಚ್ ಮಾಡಿದ್ದೀನಿ, ಅದ್ರಲ್ಲಿ ಒಂದರಲ್ಲಾದ್ರೂ ಇದೆಲ್ಲ ಖರ್ಚು ಮಾಡಿದ್ರೆ ಬರೀ ಒಂದು ಬ್ಯಾಚಲ್ಲಿ ಎತ್ತುತ್ತೀವಿ ಲಾಸ್ ಆದ್ರೂ ಅಂತ.
ಹ್ಮ್ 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 ಅಂದ್ರೆ ಈ ಹಂತ ಹಂತವಾಗಿ ಹಾಕೋ ಉದ್ದೇಶ ಒಂದು ಕೈ ಕೊಟ್ರು ಒಂದು ಕೈ ಹಿಡಿಯುತ್ತೆ ಅನ್ನೋ ಉದ್ದೇಶ.
ಹೌದು ಸರ್, ಹೌದು. ಈಗ ನಾನು 22,000 ಸೊಸಿ ಹಾಕಿದ್ದೀನಿ ಸರ್.
ಹ್ಮ್
22,000 ಸೊಸಿನೂ 3 ಅಂತ ಮಾಡಿದ್ದೀನಿ.
ಹ್ಮ್ ಹ್ಮ್
ಹಂಗಾಗಿ ಒಂದಲ್ಲ ಒಂದರಲ್ಲಿ ಕೈ ಹಿಡಿತತೆ.
ಹೌದು. ಹಾಂ
ಈ 22,000 ಒಂದೇ ಸತಿ ಹಾಕಿದ್ರೆ ಕೈ ಕೊಟ್ರೆ ಹಿಂಗೆ ರೈತರು ಆತ್ಮಹತ್ಯೆ ಮಾಡ್ಕೊಂತಾರೆ ಅಂದ್ರೆ, ಒಂದೇ ಸತಿ ಹಾಕಿ ಇದು ಮಾಡಕ್ ಹೋದ್ರೆ ಹಿಂಗಾಗುತ್ತೆ ಸರ್.
ಹ್ಮ್ <laughs> ವಿನಯ್ ಕುಮಾರ್, ಒಬ್ಬ ರೈತ ಈಗ ಪ್ರಾರಂಭದಲ್ಲಿ ನಾನು ಟೊಮೊಟೊವನ್ನ ಹಾಕಬೇಕು ಅಂತ ಹೊರಟಿರ್ತಕ್ಕಂಥ ರೈತ ಭೂಮಿಯ ಸಿದ್ಧತೆ, ಒಂದು ಸುಧಾರಿತ ಬೇಸಾಯ ಪದ್ಧತಿನಲ್ಲಿ ನಾನು ಬೆಳಿತೀನಿ ಅನ್ನೋದಾದ್ರೆ ಹೇಗೆ ಭೂಮಿಯ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಪ್ರಾರಂಭದಲ್ಲಿ ಟೊಮೊಟೊ ಗಿಡಕ್ಕೆ ಅಂತೀರಿ?
ಹಾಂ ಸರ್. ಭೂಮಿ ಸಿದ್ಧತೆ ಇವತ್ತು ಹೆಂಗ್ ಮಾಡ್ಬೇಕು ಅಂದ್ರೆ, ನಾನು ಫಸ್ಟ್ ಏನೋ ಹುಲ್ಲು ಪಲ್ಲು ಇದ್ರೆ ಇವತ್ತು ಕಲ್ಟಿವೇಶನ್ ಮಾಡೋದು ಫಸ್ಟು ರೋಟ್ರ್ ವೆಟರ್ ಓಡಿಸ್ಬಿಡ್ತೀನಿ ಒಂದು ಸಾಲು.
ಹ್ಮ್ ಹ್ಮ್ ಹ್ಮ್
ಆಮೇಲೆ 3 4 ಕಾಲ 5 ಸಾಲ ಆಗ್ಬಿಡ್ಲಿ, ನಾನು ಆಳವಾಗಿ ಗೇಮೆ ಮಾಡಿಸ್ತೀನಿ ಸರ್.
ಹ್ಮ್ ಹಾ ಹ್ಮ್ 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 ಹ್ಮ್
ಒಳಗಡೆ ಮಣ್ಣು ಆಚೆ ಬರಬೇಕು, ಅಲ್ಲಿವರೆಗೂ ಗೇಮೆ ಮಾಡಿಸಿ ಆಮೇಲೆ ಭೂಮಿ ಸಿದ್ಧತೆ ಮಾಡ್ತೀನಿ. ಅದಾದ್ಮೇಲೆ ಭೂಮಿ ಮಲ್ಚಿಂಗ್ ಮಾಡೋ ಟೈಮಲ್ಲಿ ಬೆಡ್ಡಿಂಗ್ ಮಾಡುವಾಗ ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಬೆಡ್ಡಿಂಗ್ ಮಾಡ್ಮೇಲೆ ಇವತ್ತು ತುಂಬ ಖರ್ಚು ಬರ್ತದೆ ಸರ್, ಕೆಲವ್ರು ಮಾಡೋಕ್ಕಾಗಲ್ಲ, ಮಾಡಿದ್ರೆ ಒಂದು ಒಳ್ಳೇದೇ.
ಹ್ಮ್ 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 ಅಂದ್ರೆ ಏರು ಬದುಗಳನ್ನು.
ಆ ಥರ ನಾನು ಇದನ್ನ ಬೆಡ್ಡಿಂಗ್ ಮಾಡುವಾಗ ಸರ್ ಏರ್ ಬದುಗಳು, ಇವಾಗೇನೋ ಎಲ್ಲ ಟ್ಯಾಕ್ಟ್ರಿಲಿ ಮಾಡ್ತಾರೆ ಸರ್, ಟ್ಯಾಕ್ಟ್ರಿಲಿ ಎಲ್ಲ ಬಂದಿದೆ, ಬದು ಮಾಡೋದು ಬರ್ತೈತೆ, ಮಲ್ಚಿಂಗು ಅದೇ ಮಾಡ್ತೈತೆ, ಎಲ್ಲ ಬಂದಿರೋದ್ರಿಂದ ಭೂಮಿ ಸಿದ್ಧತೆ ಮಾಡಬೇಕಾದ್ರೆ ಭೂಮಿಗೆ ನಾವು ಬರೀ ರಾಸಾಯನಿಕನೇ ಹಾಕಿದ್ರೆ ಬರಲ್ಲ ಸರ್ ಇವತ್ತು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಅದ್ರ ಜೊತೆ ನಾವು ಸಾವಯವ ಮಾಡ್ಕೊಬೇಕು.
ಹಾಂ ಹಾಂ ತಿಪ್ಪೆ ಗೊಬ್ಬರವನ್ನು ಹೆಚ್ಚಾಗಿ ಬಳಸಬೇಕು.
ಸಾವಯವ ತಿಪ್ಪೆ ಗೊಬ್ಬರ ಹೆಚ್ಚಾಗಿ ಬಳಸಬೇಕು.
ಹ್ಮ್ ಒಂದು ಒಂದು ಎಕರೆ ಪ್ರಮಾಣದಲ್ಲಿ ನಾವೇನಾದ್ರೂ ಬೆಳೆದಾದ್ರೆ ಎಷ್ಟು ಪ್ರಮಾಣದಲ್ಲಿ ನಾವು ತಿಪ್ಪೆ ಗೊಬ್ಬರವನ್ನ ಅಥವಾ ಹ್ಮ್ ಹ್ಮ್
ತಿಪ್ಪೆ ಗೊಬ್ಬರ ನೋಡಿ ಸರ್, ತಿಪ್ಪೆ ಗೊಬ್ಬರ ನಾನು ಸರ್ 1 ಎಕರೆಗೆ ಕಡಿಮೆ ಅಂದ್ರೂ ಮಿನಿಮಮ್ 5 ಲೋಡು ಕೊಟ್ಟಿಗೆ ಗೊಬ್ಬರ ಹಾಕ್ಬೇಕು.
ಹಾಂ ಹಾಂ ಹ್ಮ್ ಐದು ಐದು ಲೋಡ್ ಅಂದ್ರೆ 5 tractor.
ಮಿನಿಮಮ್ 5 ಲೋಡು ಕೊಟ್ಟಿಗೆ ಗೊಬ್ಬರ ಹಾಕಿ, 5 tractor load, 5 tractor load ಇದನ್ನ ಹಾಕಿ ಅವರೇ ಮಣ್ಣಲ್ಲೆಲ್ಲ ಮಿಶ್ರಣ ಮಾಡಬೇಕು.
ಹ್ಮ್ ಹ್ಮ್ ಮಣ್ಣಲ್ಲಿ ಚೆನ್ನಾಗಿ ಮಿಶ್ರಣ ಮಾಡೋದು. ಹ್ಮ್ ಹ್ಮ್
ಮಣ್ಣಲ್ಲಿ ಮಿಶ್ರಣ ಮಾಡುವಾಗ ಅದು ಇದ್ರೇನು ಮಾಡ್ತೈತೆ ಸರ್, ಅದು ಬದ ಮಾಡ್ತೈತಲ್ಲ, ಮಲ್ಚಿಂಗ್ ಮಾಡೋ ಟೈಮ್ ಬದ ಮಾಡುವಾಗ ಟ್ಯಾಕ್ಟ್ರಿಲಿ ಅದೆಲ್ಲ
ಬದ ಮಾಡುತ್ತಲ್ಲ. ಹ್ಮ್ ಹ್ಮ್ ಮಿಶ್ರಣ ಆಗಿ ಬದ ಮಾಡುತ್ತೆ.
ಮಿಶ್ರಣ ಆಗಿ ಬದ ಮಾಡ್ಕೊಳುತ್ತೆ.
ಹ್ಮ್
ಆ ಟೈಮಲ್ಲಿ ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇವೆಲ್ಲನೂ ಮಿಶ್ರಣ ಮಾಡಿ ಅದ್ರ ಜೊತೆ ಮಾಮೂಲಿ ಕೆಮಿಕಲ್ ಹಾಕ್ಲೇಬೇಕು ಸರ್.
ಹ್ಮ್ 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 ಹ್ಮ್
ಫರ್ಟಿಲೈಸರ್ಗಳು ಹಾಕಿ DAP 10-26, YaraMila complex, ಯಾರ ನೈಟ್ರಾಬೋರ್ನ್ ಅಂತ ಆ ಪ್ರಮಾಣದಲ್ಲೇ ಹಾಕ್ತೀನಿ ಸರ್.
ಹ್ಮ್ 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 ಏನು ಶಿಫಾರಸು ಇರುತ್ತೋ ಆ ಪ್ರಮಾಣದಲ್ಲಿ ಹಾಕ್ಲೇಬೇಕು. ಹ್ಮ್ ಅದು ಒಟ್ಟಿನಲ್ಲಿ ನೀವು ಹೇಳೋದು ಈ ಒಂದು ರಾಸಾಯನಿಕ ಗೊಬ್ಬರವನ್ನು ಬಳಕೆ ಮಾಡ್ಕೊಳ್ಳೇಬೇಕು.
ಅದನ್ನೇನು ಜಾಸ್ತಿ ಕೊಡಕ್ ಹೋಗಲ್ಲ. ಇದಕ್ಕೆ ಬಳಕೆ ಮಾಡಲೇಬೇಕು ಸರ್, ಮಾಡಲಿಲ್ಲ ಅಂದ್ರೆ ಆಗಲ್ಲ. ಯಾಕೆಂದ್ರೆ ನಾವು ಆಲ್ರೆಡಿ ಅದಕ್ಕೆ ಕಲ್ಸ್ಬಿಟ್ಟಿದೀವಿ ಭೂಮಿಗೆ.
ಹ್ಮ್ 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 ಹ್ಮ್
ಅದನ್ನ ಸಡನ್ ಆಗಿ ನಿಲ್ಸಿದ್ರೆ ಅದು ಅದ್ರಲ್ಲಿ ಏನು ಬರಲ್ಲ.
ಹೌದು.
ಹಂಗಾಗಿ ಹಂತ ಹಂತವಾಗಿ ನಾವು ಹಾಕಿ ಹಾಕಿ ಇದನ್ನ ಮಾಡ್ಬೇಕು.
ಹ್ಮ್ ಹ್ಮ್
ಇದನ್ನ ಯುವ ರೈತರು ಆದಷ್ಟು ಹಂತ ಹಂತವಾಗಿ ಬೆಳೆಗಳನ್ನ ಬೆಳೆಯಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಸರ್.
ಹ್ಮ್ ಹ್ಮ್ ಹಂತಂತವಾಗಿ ಬೆಳೆದ್ರೆ ಒಳ್ಳೇದು.
ಒಳ್ಳೇದು.
ಒಂದೇ ಸರಿ ಹಾಕ್ಬಿಟ್ಟು ಆಮೇಲೆ ಬೆಲೆ ಸಿಗ್ಲಿಲ್ಲ ಅನ್ನೊಂದು ಕೈ ಸುಟ್ಕೊಳ್ಳೋ ಬದಲು ಅದು ಒಂದು ಎಕರೆ ಇದ್ರೆ ಒಂದು ಅರ್ಧ ಎಕರೆ, ಒಂದು ತಿಂಗಳು ಬಿಟ್ಕೊಂಡು ಇನ್ನೊಂದು ಅರ್ಧ ಎಕರೆ ಹೀಗೆ ಮಾಡ್ಬೇಕು ಅಂತೀರಿ.
ಹೌದು, ಅರ್ಧ ಎಕರೆ ಒಂದ್ಸತಿ. ಹೌದು ಹೌದು ಸರ್, ಹೌದು.
ಈಗ ಸಸಿಗಳನ್ನ ನೀವೇ ತಯಾರು ಮಾಡ್ಕೊಂತೀರಾ ಅಥವಾ ಯಾವ್ದಾದ್ರು ನರ್ಸರಿಯಿಂದ ಹೊರಗಡೆಯಿಂದ ತರ್ತೀರಾ?
ಇಲ್ಲ ಸರ್, ನರ್ಸರಿಯಿಂದಾನೇ ತರ್ತೀವಿ.
ಹ್ಮ್ ಹ್ಮ್
ನಾನು ಹೆಬ್ಬೂರಲ್ಲಿ ತರ್ತೀನಿ ಸೊಸಿನ. ಇಲ್ಲೂ ಲೋಕಲಲ್ಲಿ ಇದೆ, ಬಟ್ ನಾನು ಇಲ್ಲೆಲ್ಲೂ ತರಲ್ಲ.
ಹಾ ಹ್ಮ್ ಹ್ಮ್ ನಿಮ್ಗೆ ನಂಬಿಕೆ ಇದೆ ಅಲ್ಲಿ ಚೆನ್ನಾಗಿ ಬರುತ್ತೆ ಬೆಳೆ ಅಂತ.
ನಾನು ಅಲ್ಲೇ ನಮಗೆ ನಂಬಿಕೆ ಇದೆ, ಹಂಗಾಗಿ. ಹೌದು, ನಾನು ಹೇಳಿದ್ದೆ ಡೇಟ್ಗೆ ಕೊಡ್ತಾರೆ, ಫಾಲೋ ಅಪ್ ಮಾಡ್ತಾರೆ, ಹೆಂಗೈತೆ ಏನೈತೆ ಗಿಡ, ಹೆಂಗ್ ಕಂಡೀಷನ್ ಐತೆ ಎಲ್ಲ ಫಾಲೋ ಅಪ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ನಾನು ಹೆಬ್ಬೂರಲ್ಲೇ ಸೊಸಿ ತರ್ತೀನಿ.
ಹ್ಮ್ ಈಗ ಎರಡು ಹಂತ ಮಾಡ್ಕೊಂಡ್ರೆ ಅಥವಾ ಮೂರು ಹಂತ ಮಾಡ್ಕೊಂಡ್ರೆ ನಾವು ಇದು ತಳಿಗಳನ್ನ ಬೇರೆ ಬೇರೆ ತರ್ಬೋದಾ?
ಹಾಂ
ಈ ಸರಿ ಒಂದು ತಳಿ ತರೋದು, ಇನ್ನೊಂದ್ ಸರಿ ಮುಂದಿನ ತಳಿ ತರ್ಬೋದು, ಹಿಂಗ್ ತರ್ಬೋದು, ಅಥವಾ ಒಂದೇ ಸರಿ ಹಂತ ಹಂತವಾಗಿ ಮಾಡಿದ್ರು ಒಂದೇ ತಳಿ ಹಾಕಿದ್ರೆ ಒಳ್ಳೇದ?
ಸರ್, ಈ ಬಿಸಿಲಿತ್ತಲ್ಲ ಇಷ್ಟು ದಿನ, ಇನ್ನ ಮುಗೀತು ಸರ್, ಇನ್ನು ವಾತಾವರಣ ಚೇಂಜ್ ಆಯಿತು.
ಹ್ಮ್ ಹ್ಮ್ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ.
ಅದೇ ಫೆಬ್ರವರಿ 15ರಿಂದ ಮಾರ್ಚ್ 15ರೊಳಗಡೆ ಬಾಹೋ ಬೆಟರ್ ಬಾಹೋ.
ಹ್ಮ್ ಹ್ಮ್ ಹಾ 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 ಆ ತಳಿಯನ್ನ ಬೆಳಿಬೇಕು.
ಇನ್ಮೇಲೆ ಈಗ ನಾನು ಮೊನ್ನೆ 31 ಹಾಕಿದ್ದೀನಿ, ಅದಾಲೆ ಸಾಹೋ ಹಾಕಿದ್ದೀನಿ.
ಹ್ಮ್ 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 ಹೌದು.
ಹಿಂಗೆ ತಳಿನೂ ಅಷ್ಟೇ, ನಮ್ಮ ವಾತಾವರಣಕ್ಕೆ ಅನುಗುಣವಾಗಿ ನಾವು ಸಸಿಗಳನ್ನು ಹಾಕಬೇಕು.
ಇದೇ ತಳಿ ಹಾಕ್ಬೇಕು ಅಂತ ಏನು ಇದಿಲ್ಲ. ಆ ಪ್ರಾಂತ್ಯಕ್ಕೆ ಆ ಪ್ರದೇಶಕ್ಕೆ ಹೊಂದ್ಕೊಳ್ಳತಕ್ಕಂಥ ತಳಿಯನ್ನ ನಾವು ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಂತೇಳಿ.
ಏನಿಲ್ಲ ಸರ್, ಏನಿಲ್ಲ. ಹೌದು ಸರ್.
ಈಗ ಎಷ್ಟು ದಿನಗಳ ಸಸಿಗಳನ್ನ ತಂದು ನೀವು ನೆಡ್ತೀರಿ?
ಸರ್, ನಾವು 25ರಿಂದ 28 ದಿನದ್ದು ಸಸಿನ ತಂದು ನಾವು ನಾರನ್ನ 20 ದಿನ ಏನೂ ಆಗಲ್ಲ ಸರ್, ಏನೂ ಆಗಲ್ಲ.
ಹ್ಮ್ ಹ್ಮ್ 25ರಿಂದ 28. ಸ್ವಲ್ಪ ತಡವಾದ್ರೆ ಏನಾದರೂ ವ್ಯತ್ಯಾಸ ಆಗುತ್ತಾ ಇಳುವರಿನಲ್ಲಿ?
ಅದನ್ನ ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗ್ತೈತೆ.
ಹ್ಮ್
ಯಾಕಂದ್ರೆ 25 ದಿವಸ 28 ದಿವಸಕ್ಕೆ ಸೊಸೆ ಹಾಕ್ಬೇಕು ಅಂತ ತಂದಿರ್ತೀನಿ, ಎಲ್ಲ ಭೂಮಿ ಸಿದ್ಧತೆ ಮಾಡಿರ್ತೀನಿ, ಮಳೆ ಬಂದ್ಬಿಡುತ್ತೆ ಆಕಸ್ಮಿಕವಾಗಿ, ಅದೇನು ಗೊತ್ತಿರಲ್ಲ, ಅವತ್ತೇ ಹಾಕಕ್ಕಾಗಲ್ಲ.
ಹ್ಮ್ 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 ಹ್ಮ್
ತಿರ್ಗಾ ಅದನ್ನ ಉಳುಮೆ ಮಾಡಿ ಮಾಡುವಾಗ ಒಂದ್ 5 ದಿವಸ ಜಾಸ್ತಿ ಆಗ್ತೈತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು 15 ದಿವಸ ಇಟ್ಕೊಂಡು ಹಾಕಿದ್ದೀನಿ, ಚೆನ್ನಾಗಿ ಬೆಳೆ ಬಂದೈತೆ.
ಹ್ಮ್ ಹ್ಮ್ ಓಹೋ.
ಒಂದು ತಿಂಗಳ ಮೇಲೆ 10 ದಿವಸದ್ದು ನಾರನ್ನು ಊರಿದ್ದೀನಿ, ಬೆಳೆ ಬಂದಿದೆ ಸರ್.
ಹ್ಮ್ ಈಗ ವಿನಯರೇ, ಸಾಮಾನ್ಯವಾಗಿ ಇದೊಂದು ಮಳೆ ಆಶ್ರಿತ ಪ್ರದೇಶ, ನಿಮ್ಮ ಊರು ಇರ್ತಕ್ಕಂಥದ್ದು, ನಿಮ್ಮ ತೋಟ ಇರತಕ್ಕಂಥದ್ದು.
ಹೌದು ಸರ್, ಹೌದು ಹೌದು
ಇಲ್ಲಿ ಕೊಳವೆ ಬಾವಿಯನ್ನೇ ಆಶ್ರಯ ಮಾಡ್ಕೊಂಡಿರ್ತೀರಿ.
ಹೌದು ಸರ್.
ಏನು ನೀರಿಗೆ ಏನು ವ್ಯವಸ್ಥೆ ಮಾಡಿದ್ದೀರಿ ಮತ್ತೆ ನೀರಾವರಿ ಹೇಗೆ ಮಾಡ್ತೀರಿ?
ಸರ್, ನಮ್ಮದು 3 ಬೋರ್ ಐತೆ.
ಹ್ಮ್ ಹ್ಮ್
3 ಬೋರಲ್ಲೂ ನಾನು ನೀರು ಅತಿ ಹೆಚ್ಚಾಗಿ ಬಿಡಲ್ಲ ಸರ್ ಟೊಮೊಟೊಗೆ.
ಹ್ಮ್ ಹ್ಮ್ ಹ್ಮ್
ಈ ಟೊಮೊಟೊಗೆ 25 ದಿವಸ ನಾನು ಡ್ರಂಚಿಂಗ್ ಮಾಡಿದೆ, ದಿನ ಬಿಟ್ಟು ದಿನ ಗೊಬ್ಬರಗಳು, ನ್ಯೂಟ್ರಿಯೆಂಟ್ಸು ಇವೆಲ್ಲ.
ಹ್ಮ್ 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 ಹ್ಮ್
25 ದಿವಸ ನೀರೇ ಬಿಟ್ಟಿಲ್ಲ. 25 ದಿವಸ ಆದ್ಮೇಲೆ, ಅದಕ್ಕಿಂತ ಮುಂಚೆ 25 ದಿವಸ ಒಂದೇ ದಿವಸ ಸೊಸಿ ಹಾಕೋ ದಿವಸ ಒಂದ್ ದಿವಸ, ಸೊಸಿ ಹಾಕಿದ್ಮೇಲೆ ಬೆಳಿಗ್ಗೆ ಒಂದು ದಿವಸ ಒಂದೇ ಗಂಟೆ ನೀರು ಬಿಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ 30 ದಿವಸ ಆದ್ಮೇಲೆ ನೀರು ಅದು ನೋಡ್ಕೊಂಡು ಯಾವ ಹೆಂಗೈತೆ, ತೇವಾಂಶ ಹೆಂಗೈತೆ ಅನ್ಕೊಂಡು ನೋಡ್ಕೊಂಡು ಅದು ವೈಟ್ ರೂಟ್ಗೆ ಡೆವಲಪ್ ಆಗ್ಬೇಕು ಸರ್.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ನಾವು ನೀರು ಬಿಡ್ತಿದ್ರೆ ಅದು ವೈಟ್ ರೂಟ್ ಡೆವಲಪ್ ಆಗಲ್ಲ. ಅದು ವೈಟ್ ರೂಟು ಆಹಾರನ ಹುಡಿಕೊಂಡು ಹೋಗ್ತೈತೆ ರೂಟ್ಸ್ಗಳು.
ನಿಜ. ಹ್ಮ್
ಅದನ್ನ ನಾವು ಡೆವಲಪ್ಮೆಂಟ್ ಮಾಡ್ಬೇಕು. ಅವು ಡೆವಲಪ್ ಆಗ್ಲಿಲ್ಲ ಅಂದ್ರೆ ನಾವು ನೀರು ಬಿಡ್ತಾ ಇದ್ರೆ ಅದು ವೈಟ್ ರೂಟ್ ಬರ್ತಿದ್ದಂಗೆ ಅದು ಕೊಳ್ತೋಗ್ತಾ ಇರ್ತೈತೆ.
ನಿಜ.
ವಿನಯ್ ಅವರು ಟೊಮ್ಯಾಟೊ ಬೆಳೆಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ಶಿಲೀಂಧ್ರನಾಶಕ ಮತ್ತು ಕೀಟನಾಶಕ ಸಿಂಪರಣೆ ಮಾಡಿ ರೋಗ ಕೀಟಗಳ ಹಾವಳಿಯನ್ನು ತಡೆಗಟ್ಟುತ್ತಾರೆ.
ಈಗ ಈ ಒಂದು ಕೆಲವರು ಈ ಸುಧಾರಿತ ಬೇಸಾಯ ಪದ್ಧತಿಗಳನ್ನು ಅನುಸರಿಸುವಾಗ ಏನ್ ಮಾಡ್ತಾರೆ, ಹನಿ ನೀರಾವರಿನಲ್ಲೇ ಈ ರಸಾವರಿ ಪದ್ಧತಿಯಲ್ಲಿ ರಸಗೊಬ್ಬರಗಳನ್ನು ಕೊಡ್ತಾರೆ.
ಹೌದು
ನೀವು ಯಾವ ರೀತಿ ಮಾಡ್ತೀರಿ, ಯಾವ ರೀತಿ ಮಾಡಿದ್ರೆ ಒಳ್ಳೇದು ಅಂತೀರಿ?
ಸರ್, ಅದು ಮಾಡಲೇಬೇಕು ಸರ್. ಇವತ್ತು ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಎಲ್ಲ ಭೂಮಿಗೆ ಸಿದ್ಧತೆ ಮಾಡಿ ಎಲ್ಲ ರೆಡಿ ಮಾಡಿರ್ತೀವಿ, ಗಿಡನೂ ನೆಟ್ಟಿರ್ತೀವಿ.
ಹ್ಮ್ ಮಾಡಿರ್ತೀವಿ, ಸಿದ್ಧ ಮಾಡಿರ್ತೀವಿ, ಗಿಡನೂ ನೆಟ್ಟಿರ್ತೀವಿ, ಹ್ಮ್
ಗಿಡ ನೆಟ್ಟಿ 4 ದಿವಸದಿಂದ ಸ್ಟಾರ್ಟ್ ಸರ್.
ಹ್ಮ್ ಹ್ಮ್
4 ದಿವಸ ಆದಮೇಲೆ 1261 12 0 61 ಮೊದಲನೇ ದಿನ 4 ದಿನ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ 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 ಅಂದ್ರೆ ಅದೇ ಅದೇ ರಸ ಹ್ಮ್
19 ಮಾಸ್ಟರ್ 20-20 ಹಿಂಗೆ ರಾಸಾಯನಿಕಗಳು, ರಾಸಾಯನಿಕ ಮತ್ತು humic acid, fulvic acid, micronutrients ಇವೆಲ್ಲ ನಾನು ವಾರಕ್ಕೊಂದ್ಸತಿ, 15 ದಿವಸಕ್ಕೊಂದ್ಸತಿ ಇವು ನಾನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಾತ್ರ ಯಾವತ್ತು ಸ್ಪ್ರೇ ಮಾಡ್ತೀನಿ ಸರ್ ಗಿಡಕ್ಕೆ, ಕೆಮಿಕಲ್ನ ಔಷಧಿಗಳನ್ನ.
ಹ್ಮ್ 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 ಹ್ಮ್.
ಅದಕ್ಕೆ ನಾನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಕೊಂಡೆ ನಾನು ಸ್ಪ್ರೇ ಮಾಡೋದು ಸರ್.
ಓಹೋ, ಸೂಕ್ಷ್ಮ ಪೋಷಕಾಂಶಗಳು ಸಹ ಕೊಡಬೇಕಾಗ್ತದೆ.
ಹೌದು, ಕೊಡಬೇಕಾಗ್ತದೆ ಅದ್ರ ಜೊತೆಗೆ
ಈಗ ಮುಖ್ಯ ಪೋಷಕಾಂಶಗಳಾದ ಸಾರಜನಕ, ರಂಜಕ, ಪೊಟ್ಯಾಶ್ ಜೊತೆನಲ್ಲಿ ಸೂಕ್ಷ್ಮ ಪೋಷಕಾಂಶಗಳನ್ನು ಕೊಟ್ಟರೆ, ಅಂದ್ರೆ ಇದು ಪೈಪ್ನಲ್ಲಿ ಕೊಡ್ತೀರಿ, ಹನಿ ನೀರಾವರಿನಲ್ಲೇ ಅದನ್ನಲ್ಲೇ ಸೇರಿಸ್ಕೊಡ್ತೀರಿ.
ರಂಜಕ, ಪೊಟ್ಯಾಶ್ ಜೊತೆಗೆ. ಹೌದು ಸರ್, ಡ್ರಿಪ್ಪಲ್ಲೇ ಕೊಡ್ತೀನಿ ಸರ್. ಹೌದು ಸರ್, ಹೌದು ಹೌದು ಸರ್.
ಈ ಒಂದು ಈಗ ಇಷ್ಟೇ ಪ್ರಮಾಣದಲ್ಲಿ ಕೊಡಬೇಕು ಅಂತ ಯಾರಾದರೂ ನಿಮಗೆ ಮಾಹಿತಿ ನೀಡ್ತಾ ಇದ್ದೀರಾ? ಯಾರ ಸಂಪರ್ಕ ಮಾಡಿಕೊಂಡಿದ್ದೀರಾ ಅಥವಾ ನಿಮಗೆ ಈ ಥರದ್ದು ಇಷ್ಟು ಕೊಡಬೇಕಾಗ್ತದೆ ಅಂತ ಅನುಭವದ ಮೇಲೆ ಕೊಡ್ತೀರಾ?
ಇಲ್ಲ ಸರ್, ನನಗೊಬ್ರು, ನಾನು ಹೆಂಗ್ ಬೇಕೋ ಹಂಗೆ ಕೊಡ್ತಿದ್ದೆ ಸರ್ ಮೊದಲು.
ಹ್ಮ್ ಹ್ಮ್
ನನಗೊಬ್ರು ಗುಬ್ಬಿ ಹತ್ರ ಕಳ್ಳಿಪಾಳ್ಯ ಅಂತ ಇದೆ, ಅಲ್ಲಿ ಗೋವಿಂದರಾಜು ಅಂತ, ಅವರು ಯುವ ರೈತರೇ.
ಹ್ಮ್ ಹ್ಮ್ ಹ್ಮ್
ಯಾವ ಫರ್ಟಿಲೈಸರ್ ಅಂಗಡಿಯವ್ರಿಗೆ ಗೊತ್ತಿತ್ತಾ ಗೊತ್ತಿಲ್ವಾ ಸರ್, ನಿಜ ಹೇಳ್ತೀನಿ.
ಹ್ಮ್ ಹ್ಮ್ ಅವರ ಅನುಭವದಲ್ಲಿ.
ಅವರು ಇವತ್ತು ನಾನು ಏನಾರ ಇವತ್ತು ಅವ್ರ ಅನುಭವದಲ್ಲಿ ಅವ್ರಿಗಿನ್ನ ನನ್ಕಿಂತ 4 ವರ್ಷ 3 ವರ್ಷ ದೊಡ್ಡವರಷ್ಟೇ, ಅವ್ರ ಅನುಭವ ನಾನು ಇವತ್ತು ಕೇಳ್ತೀನಿ.
ಹ್ಮ್ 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 ಹ್ಮ್
ನಾನು ನಿರಂತರವಾಗಿ 10-12 ವರ್ಷದಿಂದ ಬೆಳೆದಿದ್ರು, ಬಟ್ ಇವತ್ತು ನಾನು ಅವ್ರನ್ನ ಕೇಳ್ತೀನಿ, ಸಲಹೆ ಕೇಳ್ತೀನಿ.
ಹ್ಮ್ ಸಲಹೆ ಕೇಳ್ತೀರಿ. ಹ್ಮ್ ಹೌದೌದು, ಪ್ರತಿ ದಿವಸನೂ ಒಂದೊಂದು ಕಲಿಯೋದಿದ್ದೇ ಇರುತ್ತೆ ಅನ್ಕೊಳ್ಳಿ.
ಯಾಕಂದ್ರೆ ಕಲಿಯೋದು ಮಸ್ತಾಗಿರುತ್ತೆ ಸರ್ ರೈತರಂಗೆ. ಹೌದು ಸರ್, ಹೌದು
ಈಗ ನೆಟ್ಟಂತ ಎಷ್ಟು ದಿವಸಗಳ ನಂತರ ಈ ಇದು ಟೊಮೊಟೊ ಗಿಡ ಹೂ ಬಿಡೋದಕ್ಕೆ ಪ್ರಾರಂಭಿಸುತ್ತೆ ಅಂತೀರಿ?
ಸರ್. 15 ದಿವಸಕ್ಕೆ ಆಲ್ರೆಡಿ ನೆಟ್ಟು 15 ದಿವಸಕ್ಕೆ ಮೊಗ್ಗು ಸ್ಟಾರ್ಟ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಮೊಗ್ಗು ಸ್ಟಾರ್ಟ್ ಆಗಿದ್ಮೇಲೆ ಅದು ನಿರಂತರ ಸರ್, ಗೊತ್ತಾಗಲ್ಲ ಇನ್ನ.
ನಿರಂತರ. ನೀವು ಪೋಷಕಾಂಶ ಕೊಟ್ಟಾಗೆಲ್ಲ.
ಮೊಗ್ಗಿದ್ದ ದಿವಸ ಕೊಟ್ಟಂಗೆ ಕೊಟ್ಟಂಗೆ ಗಿಡ ಡೆವಲಪ್ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ನಾವು ಇವಾಗ ಏನು ಅಂದ್ರೆ ಗಿಡ ಡೆವಲಪ್ನ ಒಂದ್ 40 ದಿವಸದೊಳಗಡೆ ಮಾಡ್ಬಿಡ್ಬೇಕು ಗಿಡನ, ಹೂವು ಇದಾಗೋದ್ಕಿಂತ ಮುಂಚೆ ಹೂವು ಪೀಸು.
ಹ್ಮ್ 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 ಹ್ಮ್
ಈಗ ನಮ್ದು ಇದು ಸ್ವಲ್ಪ ಲೇಟ್ ಆಗ್ಬಿಡ್ತು ಈ ಬ್ಯಾಚಿಂದು.
ಹ್ಮ್ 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 ಹೌದು.
ನೋಡ್ರಿ, ಕಾಯೆಲ್ಲ ಸೈಜ್ ಐತೆ, ಮತ್ತೆ ಈಗ ಡೆವಲಪ್ ಆಗ್ತಾ ಇದೆ, ಹೂವು ಇನ್ನೂ ಜಾಸ್ತಿ. ಈಗ ಫ್ರೂಟು ಫ್ಲವರ್ ಸೆಟ್ಟಿಂಗು ಚೆನ್ನಾಗಿ ಮಾಡ್ಕೊಬೇಕು ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸು ನಾವು ಹಂತ ಕರೆಕ್ಟಾಗಿ ಸಮಯಕ್ಕೆ ಪೋಷಕಾಂಶಗಳು ನಿರ್ವಹಣೆ ಮಾಡ್ತಾ ಇರಬೇಕು ಸರ್.
ಹ್ಮ್ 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 ಪೋಷಕಾಂಶಗಳ ನಿರ್ವಹಣೆ. ಹೌದು ಹೌದು. ಸಾಮಾನ್ಯವಾಗಿ ಈ ಒಂದು ಟೊಮೊಟೊ ಬೆಳೆಗೆ, ಯಾಕಂದ್ರೆ ಇದು ಎತ್ತರವಾಗಿ ಬಳ್ಳಿ ರೂಪದಲ್ಲಿ ಬೆಳೆಯುವಂಥದ್ದು, ತೂಕಕ್ಕೆ ಬಿದೋಗುತ್ತೆ, ಇದಕ್ಕೆ ಸಪೋರ್ಟ್ ಮಾಡಲೇಬೇಕು, ಏನಾದರೂ ಕೊಡಲೇಬೇಕಾಗ್ತದೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು
ಏನು ಯಾವ ರೀತಿಯಾಗಿ ಕೊಟ್ಟರೆ ಬಹಳ ಒಳ್ಳೇದು ಅಂತೀರಿ?
ಸರ್. ಇಲ್ಲಿ ನಾನು ಹೌದು ಸರ್, 15 ದಿವಸಕ್ಕೆ ನಾನು ಕಡ್ಡಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ ಸರ್.
ಕಡ್ಡಿ ಕಟ್ಟೋದು
15 ದಿವಸ ನೆಟ್ ಯಾಕೆಂದ್ರೆ ಆಳುಗಳದ್ದು ಸಮಸ್ಯೆ ಸರ್ ಇವತ್ತು, ನಾವೇ ಮಾಡ್ಕೊಳ್ಬೇಕು.
ನೆಟ್ಟಂತ 15 ದಿವಸದಿಂದಲೇ. ಹ್ಮ್ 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 ಹ್ಮ್
ಹಂಗಿರೋದ್ರಿಂದ ಹಂತ ಹಂತವಾಗಿ ಎಷ್ಟೇ ಸಾಕು, ಡೈಲಿ 100 ಕಡ್ಡಿ 200 ಕಡ್ಡಿ ಈ ಥರನೇ 15 ಅದು ತಿಂಗಳಿಗೂ ಮಾಡ್ಕೊಬೋದು.
ಹ್ಮ್
ಬಟ್ ನಾನು 15 ದಿವಸಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಆಳುಗಳದ್ದು ಸಮಸ್ಯೆ ಸರ್ ಇವತ್ತು ಇರೋದ್ರಿಂದ, ಲೇಬರ್ ಸಮಸ್ಯೆ ಇರೋದ್ರಿಂದ ಇದು ಮಾಡ್ಕೊಂತೀವಿ.
ಹ್ಮ್
ಸಪೋರ್ಟಿವ್ ಕಡ್ಡಿ ಕೊಟ್ಟರೆ ಅಷ್ಟೇ ಸರ್ ಬೆಳೆ ಬರೋದು. ನಾವು ಕಡ್ಡಿ ಕಟ್ಟಿ ಬೆಳ್ಳಿ ಬೆಳೆ ಆಗಿರೋದ್ರಿಂದ ಟೊಮೊಟೊ ನಾವು ಹೆಂಗೆ ಸಪೋರ್ಟ್ ಮಾಡಿ ಹೆಂಗೆ ಬೆಳೆಸ್ತೀವೋ ಅದು ಹಂಗೆ ಬೆಳ್ಕೊಂಡು ಹೋಗುತ್ತೆ ಸರ್.
ಹ್ಮ್ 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 ಅದು ಅಷ್ಟೇ ಎತ್ತರವಾಗಿ ಬೆಳೆಯುತ್ತೆ ಅಂತ ಹೇಳ್ತೀರಿ.
3 ಅಡಿ ಗಿಡ ಬೆಳೆಯೋದು ಐತೆ ಸರ್, ನಾನು 6 ಅಡಿ 8 ಅಡಿ ಬೆಳೆಸಿದ್ದೀನಿ ಸರ್ ಟೊಮೊಟೊದನ್ನು.
ಹ್ಮ್ ಹ್ಮ್. ಓ, 8 ಅಡಿ ಅಲ್ಲಿವರೆಗೂ ಕಾಯಿ ಬಿಡುತ್ತವೆ.
ಹೌದು ಹೌದು, ಅಲ್ಲಿವರೆಗೂ ಬಿಡುತ್ತೆ.
ನೋಡ್ತಾ ಇದ್ದೀನಿ ಗಿಡಗಳನ್ನ, ಒಳ್ಳೆಯ ಅಂತರವನ್ನ ಕೊಟ್ಟಿದ್ದೀರಿ.
ಹಾಂ ಸರ್,
ಸಾಮಾನ್ಯವಾಗಿ ಒಬ್ಬ ಪ್ರಗತಿಪರ ರೈತನಾಗಿ ನಾವು ಬೇಸಾಯ ಮಾಡೋದಾದ್ರೆ ಸಾಲಿನಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರವನ್ನು ಕೊಟ್ಟರೆ ನಮಗೆ ಹೆಚ್ಚಿನ ಇಳುವರಿಯನ್ನು ಪಡಿಬಹುದು?
ಹಾಂ ಸರ್. ಸರ್ ಸಾಲಿಂದ ಸಾಲಿಗೆ ಮಿನಿಮಮ್ 4.5 ಅಡಿ, ನಾನು 5 ಅಡಿ ಮಾಡ್ತೀನಿ ಸರ್.
ಹ್ಮ್.
ಇದು 4.5 ಐತೆ, ಇನ್ನು ಮೇಲೆ ಮಾಡಿರೋದೆಲ್ಲ 5 ಅಡಿ ಐತೆ.
ಹಾ ಹಾ.
ಮಿನಿಮಮ್ 4.5 ಅಡಿ ಅಂತರ
ಏನು ಬೇಸಿಗೆಗೆ ಅಥವಾ ಮಳೆಗಾಲಕ್ಕೆ ಏನಾದರೂ ವ್ಯತ್ಯಾಸ ಮಾಡಬೇಕಾಗುತ್ತಾ?
ಸರ್. ಏನು ಗೊತ್ತಾ, ಯಾವ ಕಾಲದಾಗಾದ್ರೂ ಅಷ್ಟೇನೆ ಅಂತರ ಮಾತ್ರ ಸೇಮ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಗಿಡದಿಂದ ಗಿಡಕ್ಕೆ ಮಳೆಗಾಲದಲ್ಲಿ 2 ಅಡಿಗೆ ಒಂದು ಬಿಡ್ಬೋದು, ಈ ಬೇಸಿಗೆಗಾಲದಲ್ಲಿ 1.5 ಅಡಿಗೆ ಮಾಡಿದ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕಿನ್ನ ಹತ್ರ ಮಾಡಬಾರ್ದು ಸರ್, ಗಿಡ ಎಲ್ಲ ಡೆವಲಪ್ ಆಗಲ್ಲ.
ಹ್ಮ್ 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 ಹ್ಮ್.
ಇದು ನೋಡ್ರಿ, ಇದನ್ನ 2 ಅಡಿಗೆ ಮಾಡಿದ್ದೀನಿ.
ಹೌದು, ನೋಡ್ತಾ ಇದೀವಿ.
ಈ ಬೇಸಿಗೆ ಆದ್ರೂ ನಾನು 2 ಅಡಿಗೆ ಮಾಡಿದ್ದೀನಿ ಇದನ್ನ.
ಹೌದು, ಅಂತರ ಚೆನ್ನಾಗಿದೆ.
ಹಾಂ ಸರ್,
ಈಗ ಏನಾದರೂ ಬೆಳೆದಂಥ ಸಂದರ್ಭದಲ್ಲಿ ಕೆಲವು ರೈತರು ಹೇಳೋವಂಥದ್ದು, ಸರ್ ಗಿಡಗಳು ಅಲ್ಲಲ್ಲೇ ಸಾಯ್ತವೆ, ಅದು ಏನೋ ನಾನು ಎಷ್ಟು ಸಾಕಷ್ಟು ಔಷಧಿಗಳನ್ನ ನಾನು ಸಿಂಪಡಣೆ ಮಾಡಿದೆ, ಆದರೂ ಅದು ನಿವಾರಣೆ ಆಗಲಿಲ್ಲ ಅಂತ ಕೆಲವರು ಹೇಳ್ತಾರೆ.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್,
ನಿಮ್ಮ ತೋಟದಲ್ಲಿ ನೋಡಿದ್ರೆ ಯಾವ ಗಿಡಗಳು ಸಾಯೋದನ್ನು ನಾನು ನೋಡ್ತಾ ಇದ್ದೀನಿ, ಒಂದು ಕಾಣ್ತಾ ಇಲ್ಲ.
ಹಾಂ ಸರ್.
ಏನು ಇದರ ಇದು?
ಸರ್ ಪೋಷಕಾಂಶಗಳನ್ನ ಎಷ್ಟು ಬೇಕೋ ಅಷ್ಟು ಕೊಟ್ಟರೆ ಯಾವ ಗಿಡನೂ ಸಾಯಲ್ಲ ಸರ್.
ಹ್ಮ್ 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 ಹಾ ಹಾ.
ಅತಿ ಹೆಚ್ಚಾದರೆ ಅದಾಗ್ತದೆ ವಿಲ್ಟ್, ಗಿಡ ಸುಳಿಯಿಂದ ಬುಡದಿಂದನೇ ಹೊರಟೋಗುತ್ತೆ, ಒಣಗೋಗುತ್ತೆ.
ಹ್ಮ್. ಓ, ಪೋಷಕಾಂಶಗಳು ವ್ಯತ್ಯಾಸದಿಂದ ಹಂಗಾಗುತ್ತೆ ಅಂತ.
ಅದಕ್ಕೂ ನಾವು ಪೋಷಕಾಂಶಗಳು, ಹೌದು, ಅದಕ್ಕೂ ಅಡ್ವಾನ್ಸ್ ಆಗಿ ಪೋಷಕಾಂಶಗಳು ಕೊಡೋದಿದೆ ಸರ್.
ಹ್ಮ್
ಇದು ಮಿಥಾಲಿನ್ ರಾಕ್ ಅಂತಾನೇನೋ ಒಂದು ಇದೆ, ಅದು ಗಿಡ ಸಾಯ್ತಾ ಐತೆ ಅಂತ ಗೊತ್ತಾದ ತಕ್ಷಣನೇ ಅದನ್ನ ಡ್ರಂಚಿಂಗ್ ಮಾಡಿದ್ರೆ ಅದು ಆಟೋಮೆಟಿಕ್ ಆಗಿ ನಿಂತೋಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಒಣಗಿದಂಥ ಗಿಡಗಳನ್ನ ಕಿತ್ತಾಕ್ಬಿಡ್ಬೋದು.
ಅದು ಕಿತ್ತಾಕ್ಬಿಟ್ಟು ಇನ್ನಿದ್ದಿದ್ದು ಸೇಫ್ ಮಾಡ್ಬೋದು ಸರ್.
ಹ್ಮ್. ಈ ಬೇಸಾಯ ನಿಮ್ಗೆ ಒಟ್ಟಾರೆಯಾಗಿ ಕೇಳೋದಾದ್ರೆ ಖುಷಿ ಕೊಟ್ಟಿದೆಯಲ್ಲ?
ಹಾಂ ಸರ್, ಹೌದು, ನೆಮ್ಮದಿ ನೆಮ್ಮದಿ ಖುಷಿ.
ಹಾ, ಸ್ವಾವಲಂಬಿ ಜೀವನ ಮಾಡೋದಕ್ಕೆ.
ಸೊ ಅದಕ್ಕಿನ್ನ ಇನ್ನೇನು ಬೇಕು ಸರ್. ಹಾಂ, ನಾನು MBA ಮಾಡಿದಾಗ ನನ್ಗೆ ಅವಾಗ 2016 ಬಿಟ್ಟು ಬಂದೆ.
ಹ್ಮ್
ಆ ಟೈಮಲ್ಲಿ ನನಗೆ 25,000 ಸ್ಯಾಲ್ರಿ ಸಿಗ್ತಿತ್ತು. ನಾನು ಅಲ್ಲಿ 1 ಲಕ್ಷ ದುಡಿತಿದ್ದೆ ಅನ್ಸ್ತತೆ, 1 ಲಕ್ಷ ಸ್ಯಾಲ್ರಿ ಸಿಗೋದು.
ಹ್ಮ್ ಹಾ ಹ್ಮ್ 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 ಹ್ಮ್.
ನಾನು ಇಲ್ಲಿ, ನಾನು ನಮ್ಮ ಅಣ್ಣ ಇಬ್ರು ಇರೋದಿಲ್ಲಿ, ಇಬ್ಬರೇ ಮಕ್ಕಳು. ನಾವು ಅವರೇಜು ನಮ್ಮದು ಇನ್ಕಮ್ಮು ವರ್ಷ ಒಂದು 30 ಲಕ್ಷ ಮಾಡ್ಕೊಂಡಿದ್ದೀವಿ ಸರ್.
ಓ ಓ.
ಅಂದ್ರೆ ನಾವು 1.5 ಲಕ್ಷ ಇಬ್ಬರಿಗೂ ಆಯ್ತಲ್ಲ.
ಹ್ಮ್ ಹ್ಮ್ ಹ್ಮ್. ಸರಿ ವಿನಯರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ತಮ್ಮ ಕೃಷಿಯ ಅನುಭವವನ್ನ, ಅದರಲ್ಲಿ ಮುಖ್ಯವಾಗಿ ಈ ಟೊಮೊಟೊ ಬೆಳೆಯನ್ನು ಯಾವ ರೀತಿ ಬೆಳಿಬೇಕಾಗುತ್ತೆ, ಬೆಳೆದ್ರೆ ಏನೆಲ್ಲ ಅನುಕೂಲತೆಗಳಿದ್ದಾವೆ ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ರೈತ ಬಾಂಧವರಿಗೆ ತಾವು ಒದಗಿಸ್ಕೊಟ್ರಿ.
ಹಾಂ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ,
ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ತೆ ಸರ್.
ಕಾಣದ ಕಡಲಿಗೆ.
ತಮ್ಮ ಸಿರಿಕಂಠದ ಮೂಲಕ ಸಂಗೀತ ಪ್ರೇಮಿಗಳ ಮನಸೂರೆಗೊಂಡಿರುವ.